ನಿಮ್ಮ ಇವ್ರನ್ನ ಪೇಷಂಟ್ನ ಕಳಿಸಿ.
ತುಂಬಾ thanks sir, ನಿಜವಾಗ್ಲೂ ತುಂಬಾ ಕಡಿಮೆ ಆಯ್ತು, ತುಂಬಾ ಚೆನ್ನಾಗಿ ವಾಸಿ ಆಗಿದೆ.
Thank you.
ನನಗೆ ಏನು ತಾಪತ್ರ ಇಲ್ಲ, ಚೆನ್ನಾಗಿ ನಂಗೆ ಟ್ರೀಟ್ಮೆಂಟು ಚೆನ್ನಾಗಿ. ಅದೇ ಹೇಳಿದ್ನಲ್ಲ, ಇಂಜೆಕ್ಷನ್ ಹೆಂಗ್ ಕೊಟ್ಬಿಡ್ತಾರೆ ಅಂತ ಎದುರ್ಕೊಂಡಿದ್ದೆ. ಆ ಇಂಜೆಕ್ಷನ್ದು ನೋವಾಗ ಏನು ನನಗೆ ಟಕ್ ಟಕ ಸೌಂಡ್ ಬರೋದು, ಈಗ ಏನು ಸೌಂಡ್ ಇಲ್ಲ. ಕೆಳಗಡೆನೂ ಕೂತ್ಕೊಂತೀನಿ, ಎಲ್ಲ ಮಾಡ್ತೀನಿ. ದಯವಿಟ್ಟು ಬಂದು ಡಾಕ್ಟರ್ ಹೀಲ್ ಕ್ಯೂರ್ ಹಾಸ್ಪಿಟ್ಲಲ್ಲಿ ತೋರಿಸಿ. ನಾನು ಅಷ್ಟೇ ಜನಗಳಲ್ಲಿ.
ಸ್ನೇಹಿತರೆ ನಮಸ್ಕಾರ. ಸಾರಿ, ವಿಡಿಯೋ ಮಾಡಿ ಭಾಳ ದಿನ ಆಯಿತು, ಯಾಕಂದರೆ ಸ್ವಲ್ಪ ಪೇಷಂಟ್ಸು ಜಾಸ್ತಿ, ಆಮೇಲೆ ಸ್ವಲ್ಪ ಬೇರೆ ಕೆಲಸಗಳು ಜಾಸ್ತಿ ಇತ್ತು, ಹಂಗಾಗಿ ಒಂದು ಕ್ಷಮೆ ಇರಲಿ. ಇವತ್ತು ಮತ್ತೆ ಒಂದು ಸ್ವಲ್ಪ ಈ ನಾರ್ಮಲ್ ಆರ್ಡಿನರಿ ಆಗಿರ್ತಕ್ಕಂಥ ಕೇಸಸ್ ಜಾಸ್ತಿ ವಿಡಿಯೋ ಮಾಡೋದು ಬೇಡ, ಸ್ವಲ್ಪ ಸ್ಪೆಷಲ್ ಕೇಸಸ್ನ ತಗೊಂಡು ವಿಡಿಯೋ ಮಾಡೋಣ ಅಂತ ಜಾಸ್ತಿ ಮಾಡ್ತಾ ಇರಲಿಲ್ಲ. ನಮ್ಮ ಜೊತೆ ಇದ್ದರೆ ನೀಲಮ್ಮ ಅಂತ, ಅವರು ರಿಟೈರ್ಡ್ ನರ್ಸು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಅವ್ರಿಗೆ ಏನೇನು ಸಮಸ್ಯೆ ಇತ್ತು ಅಂತ ಅಂದರೆ cervical spondylosis, lumbar spondylosis, slip disc, knee joint pain ಎಲ್ಲ ಸಿವಿಯರ್ ಆಗಿತ್ತು. 62 ವರ್ಷಕ್ಕೆ ಅವರು ಆಲ್ಮೋಸ್ಟು ಲೈಫೇ ಬೇಡ ಅನ್ಸೋ ಥರ ಅಷ್ಟು ಪೈನ್ ಆಯಿತು. ಅವ್ರ ಮನಸ್ಸಲ್ಲೇ ಕೇಳಿ ಅದು ಹೆಂಗೆ ಅಂತ. ಇವಾಗ ಆಲ್ಮೋಸ್ಟ್ ಒಂದು 80-90% ಚೆನ್ನಾಗಿದ್ದಾರೆ. ನಮಸ್ತೆ ಮಾ. ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್, ನನ್ನ ಹೆಸರು ನೀಲಮ್ಮ ಅಂತ ಹೇಳ್ಬಿಟ್ಟು ನಾನು ಸ್ಟಾಫ್ ನರ್ಸಾಗಿ ಸರ್ವಿಸ್ ಮಾಡಿದೆ.
ಹಾಂ
ಈಗ ನನಗೆ ಸರ್ವೀಸಲ್ಲಿದ್ದಾಗ ಏನೂ ನನಗೆ ತೊಂದರೆ ಇರಲಿಲ್ಲ. ರಿಟೈರ್ಡ್ ಆಗಿ ಸ್ವಲ್ಪ ದಿವಸಕ್ಕೆ ನನಗೆ ಜೂನಲ್ಲೇ ಒಂದು ಸ್ವಲ್ಪ ಬ್ಯಾಕ್ ಪೇನ್ ಬಂತು, ಕೈ ನೋವು ಬಂದ್ಬಿಡ್ತು.
ಹಾಂ
ಕೈ ನೋವು ಬಂತು ಅಂತೇಳಿ ನಾವು ನಮ್ಮ ಗೌರ್ಮೆಂಟ್ ಹೆಸರು ಹೇಳೋದು ಬೇಡ, ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸೋದು. ಅವ್ರೇನು ಹೇಳಿದ್ರು, ಮಾತ್ರೆ ಬರ್ಕೊಟ್ಟು ಒಂದು 20 ದಿವಸ ತೊಗೊಳಕ್ಕೆ ಹೇಳಿದ್ರು.
ಹ್ಞೂ
20 ದಿವಸ ತೊಗೊಂಡ್ರೂ ನನಗೆ ಕೈ ನೋವು ತುಂಬಾ ಜಾಸ್ತಿ ಆಯಿತು, ಏನು ಕಡಿಮೆನೇ ಆಗಿಲ್ಲ. ತಿರುಗಿ ಹೋಗಿ ನಾನು ಅವ್ರಿಗೆ ತೋರಿಸೋದು, ಅವ್ರೇನು ಮಾಡಿದ್ರು, ನಿಮ್ಗೇನು ಸ್ಪೈನಲ್ ಪ್ರಾಬ್ಲಮ್ ಇದೆ, ಸ್ಪೈನಲ್ ಸರ್ಜನ್ಗೆ ತೋರಿಸಿ ಅಂದರು. ಸ್ಪೈನಲ್ ಸರ್ಜನ್ಗೆ ತೋರಿಸೋದು, ಅವ್ರು ಇಮಿಡಿಯೇಟ್ MRI ಮಾಡಿಸ್ಬೇಕು ಅಂದರು. MRI ಮಾಡಿಸ್ದೆ. MRI ಮಾಡಿಸಿ ಆ ರಿಪೋರ್ಟ್ ನೋಡಿದ ತಕ್ಷಣ ಡಾಕ್ಟ್ರು ಅವರು ತಲೆ ಮೇಲೆ ಕೈ ಇಟ್ಕೊಂಡ್ಬಿಟ್ರು. ನಾನು ಏನಾಗೋಯ್ತು ಅಂತೇಳಿ, ಯಾಕಂದ್ರೆ ನಾನು ಮೆಡಿಕಲ್ ಫೀಲ್ಡಲ್ಲಿ ಇರೋದ್ರಿಂದ ನನಗೂ ಸ್ವಲ್ಪ ಅರ್ಥ ಆಗುತ್ತವ ಅವೆಲ್ಲನೂ. ಏನೇ ಸರ್ ಅಂದರೆ, ಅಯ್ಯೋ ನಿಮಗೆ ತುಂಬ ಪ್ರಾಬ್ಲಮ್ ಇದೆ, ನೀವು ಕೆಳಗಡೆ ಬಗ್ಗಬಾರ್ದು, ಆಟೋದಲ್ಲಿ ಹೋಗ್ಬಾರ್ದು, ಟೂ ವೀಲರ್ ಹತ್ತಬಾರ್ದು, ಆಮೇಲೆ ಅಡುಗೆನೇ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ರು. ನಾನು ಅಯ್ಯೋ ಪ್ರಪಂಚ ಇನ್ನೇನು ಇಷ್ಟೇನೆ, ನಂದು ಸರ್ವಿಸ್ ಮುಗ್ದೋಯ್ ಹೋಯ್ತು 60 ವರ್ಷಕ್ಕೆ. ಮಗಳನ್ನ ಕರ್ಕೊಂಡೋಗಿದ್ದೆ ಜೊತೆಯಲ್ಲಿ. ಅಡುಗೆ ಮಾಡ್ಕೊ ಸರ್, ಬಗ್ಗ ಅಡುಗೆ ಮಾಡಿ ಇಲ್ಲ ಮಾಡ್ಲಿ, ಯಾಕೆ ಮನೇಲಿ ಯಾರು ಮಾಡೋರಿಲ್ವ ಅಂದ್ರೆ ನನ್ನ ಮಗಳ ಜೊತೆಲಿ ಸರ್ ನಾವು ಇದ್ದೀವಿ, ನಮ್ಮ ಅಮ್ಮನಿಗೆ ಇಬ್ಬರು ಹೆಣ್ಮಕ್ಳು ನಾವು ಮಾಡ್ಕೊಂತೀವಿ ಅಂದ್ರು. ಅಯ್ಯೋ ಸರ್, ದೇವಸ್ಥಾನಗಳಂದ್ರೆ ಎಲ್ಲಿ ಮನೆಯಲ್ಲೇ ಪೂಜೆ ಮಾಡಿ, ದೇವಸ್ಥಾನಗಳಿಗೆ ಯಾಕೆ ಹೋಗ್ಬೇಕು ನೀವು, ದೂರ ಇಲ್ಲೇ ಮಾಡಿ ಅಂತಂದ್ರು. ಆಮೇಲೆ ನಾನು ಮನೆಗೆ ಬಂದು ತುಂಬಾ ಗೋಳಾಡ್ಬಿಟ್ಟೆ, ಅಯ್ಯೋ ಇನ್ನು ನಾನು ಮುಗ್ದೋಯ್ತು ನಂದು, ಏನಪ್ಪ ಇದು ಇಷ್ಟು ಚಿಕ್ಕ ವಯಸ್ಸಿಗೆ, ನಮ್ಮಮ್ಮ 75 ವರ್ಷ ಆದರೂ ಅಷ್ಟು ಚೆನ್ನಾಗಿದ್ರು, ನಂದಿದೇ ಹಿಂಗಾಯ್ತು, ನಾನು ರಿಟೈರ್ಡ್ ಆದ್ಮೇಲೆ ಎಲ್ಲೆಲ್ಲೋ ಹೋಗ್ಬೇಕು ಅಂದ್ಕೊಂಡಿದ್ದೆ. ಆ ಮೊಬೈಲ್ ಬೇರೆ ನೋಡಬಾರ್ದು ಅಂತ ಹೇಳ್ಬಿಟ್ಟಿದ್ರು ಅಲ್ಲಿ ಡಾಕ್ಟ್ರು, ಮೊಬೈಲ್ ಹಿಂಗೆ ನೋಡ್ಲೇಬಾರ್ದು ಅಂತ ಹೇಳಂದ್ರೆ ಮೊಬೈಲು ಮುಟ್ಟಿರ್ಲಿಲ್ಲ. ಆಮೇಲೆ ಒಂದು ತಿಂಗಳಾದ್ಮೇಲೆ ಏನಕ್ಕೋ ಹಿಂಗೆ ನನ್ನ ಮಗಳಿಗೆ ಹೇಳ್ದೆ, ನಾನು ಹೋಗಿ ಎಲ್ಲಾದ್ರೂ ಇದ್ರಲ್ಲಿ ದುಮ್ಕೊಂಡ್ಬಿಡ್ತೀನಿ ನಾನು.
ಅಷ್ಟೊಂದು?
ಹೌದು ಸರ್, ನಾನು ಅಷ್ಟು ಬೇಜಾರು. ಏನು ಮತ್ತೆ ಮನುಷ್ಯ ಇನ್ನು ಬಗ್ಬಾರ್ದು, ಹೇಳ್ಬಾರ್ದು, ಆಟೋ ಹತ್ತಬಾರ್ದು, ಬಸ್ ಹತ್ತಬಾರ್ದು ಅಂದ್ರೆ ಮನುಷ್ಯ ಇನ್ನು ಬದುಕಿರೋದು ಏನು ಪ್ರಯೋಜನ? ಟೂ ವೀಲರ್ ಹತ್ತಬಾರ್ದು, ಏನು ಬೇಡ ಅಂದ್ಬಿಟ್ರೆ.
ಏನ್ ಮಾಡೋದು, ಹೋಗಿ ಎಲ್ಲಾದ್ರೂ ಹೋಗಿ ನಾನು ದುಮ್ಕ್ ಬಿಡ್ತೀನಿ, ನೀವು ಬೇಡವೇ ಬೇಡ ಜೀವನ ಅಂತಂದೆ. ನನ್ನ ಮಕ್ಳೇನ್ ಮಾಡಿದ್ರು, ಏನ್ ಮಮ್ಮಿ ನೀವು, ನಾನು ಗೌರ್ಮೆಂಟ್ ನರ್ಸು, ನಮ್ ಗೌರ್ಮೆಂಟ್ ಬಗ್ಗೆ ನಾವು ಹಂಗೆಲ್ಲ ಹೇಳ್ಬಾರ್ದು.
ಹಾಂ,
ಅವ್ರೇನ್ ಅವಳೇನ್ ಮಾಡಿದ್ಲು, ನಿಮ್ ಗೌರ್ಮೆಂಟ್ ಡಾಕ್ಟರ್ಗಳು ಸ್ವಲ್ಪ ಸುಳ್ಳು ಹೇಳ್ತಾರೆ, ನೀವು ಅದಕ್ಕೆಲ್ಲ ಇದು ಮಾಡಬೇಡಿ, ಸುಮ್ಮನೆ ಇರಿ, ಅಳ್ಬೇಡಿ ನೀವು ಅಂತ ಹೇಳಂದ್ರು. ಸರಿ, ಒಂದ್ ತಿಂಗಳಾದ್ಮೇಲೆ ಮೊಬೈಲ್ ನೋಡ್ತಾ ನೋಡ್ತಾ ವೀಡಿಯೋಸ್ ಯಾರ್ದೋ ಬಗ್ಗೆ ಎಲ್ಲ ವೀಡಿಯೋಸ್ ನೋಡ್ತಾ ಇದ್ದೆ, ಸುಮಾರು ಡಾಕ್ಟರ್ಸ್ ಬಂತು ವಿಡಿಯೋ. ಆಮೇಲೆ ಡಾಕ್ಟರ್ ಇಲ್ಲಿ ಇದ್ರು ಬಂತು, ಸುಮಾರು ನೋಡ್ಬಿಟ್ಟೆ ವಿಡಿಯೋಗಳು ನೋಡಿ. ನಾನು ನೋಡುವಾಗ ನನ್ನ ಮೊಮ್ಮಕ್ಕಳು ನೀನು ನಿನ್ಗೆ ಹೇಳಿದ್ರಲ್ವ ಮೊಬೈಲ್ ನೋಡ್ಬೇಡ ಯಾಕೆ ಮುಟ್ತೀಯ ಅಂದ್ರು. ಅಯ್ಯೋ ಇರಪ್ಪ ಸ್ವಲ್ಪ ಏನೋ ಬರ್ತಾ ಇದೆ ನೋಡೋಣ ಅಂತೇಳಿ ನೋಡಿದೆ. ನನ್ಗೆ ತುಂಬಾ ಖುಷಿ ಆಯ್ತು. ಫಸ್ಟ್ ಯಾವಾಗ ಆಗಸ್ಟಲ್ಲಿ ಏನು 14/8/2024 ಆಗಸ್ಟಲ್ಲಿ ಬಂದೆ ನಾನು. ರಾಕೇಶ್ ಸರ್ ನೋಡ್ಲೇಬೇಕಂದ್ರೆ ಬಿಡ್ಲಿಲ್ಲ ನನ್ನ ಇವರು, ಇಲ್ಲ ಫಸ್ಟ್ ಟೈಮ್ ಬಿಡೋದೇ ಇಲ್ಲ ಅಂತೇಳಿ ಅಂದ್ಬಿಟ್ರು. ನಾನು ಮೀಟ್ ಮಾಡೋಕ್ಕೆ ಬಿಡ್ಲಿಲ್ಲ. ಸಾರು ನೋಡಿದ್ದು ಪಾಪ ಅವರು ಚೆನ್ನಾಗಿ ನೋಡಿದ್ರು, ಯಾವ ಸಾರ್ ಹೆಸ್ರೇನೋ ಗೊತ್ತಿಲ್ಲ ನನಗೆ.
ನೀರಜ್. ಹ್ಞೂ,
ಆಮೇಲೆ ನೋಡ್ಬಿಟ್ಟು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು, ಎಲ್ಲ ಮಾಡಿಸಿದ್ವಿ. ಟ್ಯಾಬ್ಲೆಟ್ಸ್ ಎಲ್ಲ ತಗೊಂಡೋದೆ. ತಗೊಂಡ್ಮೇಲೆ ನಿಜವಾಗ್ಲೂ ಆವತ್ತೇನೆ ಆಮೇಲೆ ಮೆಟ್ಲೆಲ್ಲ ಹತ್ತೋಗ್ಬೋ, ಸೆಕೆಂಡ್ ಫ್ಲೋರಲ್ಲಿ ಇರೋದು, ಮೆಟ್ಲೆಲ್ಲ ಹತ್ತೋದೆ. ಎರಡು ಮಂಡಿಗೂ ಕೊಟ್ಟರು ಇಂಜೆಕ್ಷನ್, ಬ್ಯಾಕಿಗೂ ಕೊಟ್ಟರು. ನನ್ಗೆ ಅಷ್ಟೇನು ನೋವಾಗಿಲ್ಲ, ಬೆನ್ನು ಕೊಟ್ಟಿದ್ದು ನೋವಾಗಿಲ್ಲ. ನಾನು ಇಂಜೆಕ್ಷನ್ ಕೊಡ್ತಾರೆ ಅಂತ ಎದುರ್ಕೊಂಡೇ ಬಂದಿರ್ಲಿಲ್ಲ. ಒಂದು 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 ಒಂದೂವರೆ 2 ತಿಂಗಳು ಲೇಟ್ ಮಾಡಿದೆ, ಅಯ್ಯೋ ಇಂಜೆಕ್ಷನ್ ಕೊಡ್ತಾನೆ, ಯಾಕಂದ್ರೆ ನಾನು ನರ್ಸ್ ಅಲ್ವಾ, ಇಂಜೆಕ್ಷನ್ ಹೆಂಗೋ ಏನು ಭಯ ಅಂತೇಳಿ. ಆಮೇಲೆ ಸರಿ ನೋಡೇ ಬಿಡೋಣ ಅಂತೇಳಿ ಬಂದೆ. ಬಂದು ಕೊಟ್ಟರು ಬೆನ್ನಿಗೆಲ್ಲಾನು, ಏನು ನನ್ಗೆ ನೋವೇ ಆಗಿಲ್ಲ. ಮಂಡಿಗೆ ಕೊಟ್ಟರು. ಸರಿ ಮನೆಗೆ ಹೋದೆ. ಅವತ್ತು ಮನೆಗೆ ಮೆಟ್ಲು ಹತ್ಕೊಂಡೇ ಹೋದೆ, ಆರಾಮಾಗಿದ್ದೆ. ಅವತ್ತು ಸ್ವಲ್ಪ ಪೇಯ್ನ್ ಆಯ್ತು, ಹಾಸ್ಪಿಟ್ಲಿಗೆ ಫೋನ್ ಮಾಡಿದೆ, ಸರ್ ತುಂಬಾ ಪೇಯ್ನ್ ಆಗ್ತಾ ಇದೆ, ನನ್ಗೆ ಏನ್ ಮಾಡೋದು ಅಂತ. ಯಾರೋ ಪಾಪ ಡಾಕ್ಟರ್ ರಿಸೀವ್ ಮಾಡಿ, ನಿಮ್ಗೆ ಹತ್ರ ಇದೆ ಮನೆ ದೂರನ ಅಂದ್ರು. ಇಲ್ಲ ಸರ್ ಇಲ್ಲೇ HSR layout ಮಕ್ಕಳಿದ್ದಾರೆ ಇಲ್ಲೇನೆ ಅಂದೆ. ಆಮೇಲೆ ನೋಡಿ ಅಕಸ್ಮಾತ್ ಕಡಿಮೆ ಆಗಿಲ್ಲ ಅಂದ್ರೆ ಬನ್ನಿ, ನಾವು ಇರ್ತೀವಿ ಇಲ್ಲಿ 24/7, ನಾವು ಇರ್ತೀವಿ ಎನಿ ಟೈಮು, ಮಾತ್ರೆ ತಗೊಂಡು ನೋಡಿ ಅಂದ್ರು. ಆಮೇಲೆ ಮಾತ್ರೆ ನುಂಗ್ದೆ. ಬೆಳಿಗ್ಗೆ ಅಷ್ಟೊತ್ತಿಗೆ ನನ್ಗೆ ನೋವು ಕಡಿಮೆ ಆಯಿತು, ನಾನೇನು ಬರಲಿಲ್ಲ. ನಾನು ಅದೇ ಟ್ಯಾಬ್ಲೆಟ್ಸ್ ಎಲ್ಲ ಕಂಟಿನ್ಯೂ ಮಾಡಿದೆ ನಾನು. ನಿಜ ನನ್ನ ಮಗಳು ಬೆಳಿಗ್ಗೆ ಎದ್ದು ಕೇಳಿದ್ಲು, ಏನ್ ಮಮ್ಮಿ ನಿಮ್ಮ ಮುಖ ಗ್ಲೋ ಬಂದ್ಬಿಟ್ಟಿದೆ ಅಂತೇಳಿ. ಆಮೇಲೆ ಒಂದು 60-70 kg ಇದ್ದಿದ್ದು 2 kg ಜಾಸ್ತಿ ಆಗ್ಬಿಟ್ಟೆ, 72 kg ಬಂದ್ಬಿಡ್ತು. ಮುಖ ಇಲ್ಲದ್ದು ಒಳ್ಳೆ ಹೆಂಗಾಗೋಯ್ತು ಅಂದ್ರೆ ನನ್ನ ಮಗಳು ನಗ್ತಾ ಇದ್ಲು, ಏನ್ ಇಷ್ಟು ಗ್ಲೋ ಬಂದ್ಬಿಟ್ಟಿದೆ ಅಂತ. ಆ ಮಾತ್ರೆ ತಗೊಂಡ ತಕ್ಷಣ. ಆಮೇಲೆ ಅದ್ ಮಾತ್ರೆ ತಗೊಂತಾ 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 ನಾನು ಒಂದು ದಿವಸ ಒಂದು ಮಾತ್ರೆ ತಗೊಂಡವಳಲ್ಲ, ನನ್ಗೆ BP sugar ಏನು ಇಲ್ಲ, ನನ್ಗೆ 4 ಮೊಮ್ಮಕ್ಕಳು 2 ಅಳಿಯಂತಿದ್ದಾರೆ. ನಾನು ಆ ಮಾತ್ರೆ ಎಲ್ಲ ಹಾಕೊಂಡು ನುಂಗೋವಾಗ ನಾನು ದೊಡ್ಡ ಅಳಿ ಅಂದ್ರು, ಏನಂಟಿ ಒಂದು ದಿವಸ ಮಾತ್ರೆ ನುಂಗಿಲ್ಲ, ಏನ್ ಇಷ್ಟೊಂದು ಹಾಕೊಂಡಿದ್ರಲ್ಲ ಅಂತ ಹೇಳ್ಬಿಟ್ಟು. ನಮ್ಮ ಯಜಮಾನ್ರಿಗೆ BP sugar ಇದೆ, ಅವ್ರು ಇಷ್ಟಿಷ್ಟು ಮಾತ್ರೆ ನುಂಗ್ತಾರೆ ಒಂದೊಂದ್ಸಲಿ. ನಾನ್ ನುಂಗ್ತಾ ಇದ್ರೆ ನಗ್ತಾ ಇದ್ರೆ ನಮ್ಮ ಅಳಿಯ, ನಮ್ಮ ಆಂಟಿ ಇಷ್ಟು ಗಟ್ಟಿಯಾಗಿದ್ದವ್ರು ಏನು ಇವತ್ತಿಷ್ಟು ಮಾತ್ರೆ ನುಂಗ್ತಾ ಇದ್ದಾರಲ್ಲ ಅಂತ. ಏನ್ ಮಾಡೋದಪ್ಪ ಹಿಂಗಾಯ್ತು, ಕೊಟ್ಟಿದ್ದಾರೆ ಮಾತ್ರೆ, ನೋಡೋಣ ಇದು ಒಂದ್ಸಲಿ ನೋಡೋಣ, ಯಾಕಂದ್ರೆ ಒಂದೇ ಕಡೆ ನಾನು ತೋರ್ಸ್ಕೊ ಬಂದಿದ್ದು, ಇದು ಎರಡನೇ ಹಾಸ್ಪಿಟ್ಲು, ನೋಡೋಣ ಅಂತ ಹೇಳಿದ್ದೇನೆ. ಮಾತ್ರೆ ನುಂಗೋಕ್ ಶುರುವಾದೆ, ಒಳ್ಳೆ ಮಾತ್ರೆ, ಚೆನ್ನಾಗಾಯ್ತು, ನನ್ಗೆ ನೋವು ಕಡಿಮೆ ಆಯ್ತು. ಆಮೇಲೆ ತಿರುಗಿನೂ ನೆಕ್ಸ್ಟ್ ಮಂತ್ ಬಂದಾಗ 14/8 ಆಗಸ್ಟಲ್ಲಿ ಬಂದಿದ್ದು, ತಿರುಗಿ 17/9 ಬಂದಾಗ ಸಾರ್ ಸಿಕ್ಕಿದ್ರು. ಸಾರ್ನಂತೂ ಕೈ ಹಿಡ್ಕೊಂಡ್ಬಿಟ್ಟೆ. ನಿಜವಾಗ್ಲೂ ದೇವ್ರಿಗೆ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ತುಂಬಾ ಜನಕ್ಕೆ ನಾನು ಹೇಳ್ತಾನೂ ಇದ್ದೀನಿ, ಬನ್ರಿ ಇಲ್ಲಿ. ನಿನ್ನೆನೂ ಬಂದಿದ್ದೆ ನಾನು, ಎಷ್ಟು ಜನ ಕೇಳಿದ್ರು ಎಲ್ರದ್ದು ಫೋನ್ ನಂಬರ್ ತಗೊಂಡ್ಬಿಟ್ಟಿದ್ದೀನಿ, ಎಲ್ರದ್ದು ತಗೊಂಡಿದ್ದೀನಿ ಫೋನ್ ನಂಬರ್. ನಿಮ್ಗೆ ಹೆಂಗಿದೆ ವಾಸಿ ಆಯ್ತಾ, ನನ್ಗೆ ವಾಸಿ ಆಗಿದೆ, ನೀವು ಬನ್ನಿ. ಈಗ ನಮ್ಮ ಅಕ್ಕನ ಮಗಳು ಮಾಲೂರಲ್ಲಿ ಅವಳು ಸರ್ಜರಿ ಆಗ್ಬೇಕು ಅಂತ ಹೇಳಿದಾರಂತೆ ಸರ್. ನಂಗಿನ್ನ ಚಿಕ್ಕವಳು, ನಾವೇ ತಾಡ್ಸಿದ ಮಕ್ಕಳು ಪಾಪ ಅವರು. ಅಲ್ಲಿ ಇದು ಸರ್ವೆ ಡಿಸ್ಕ್ ಏನೋ ಬಲ್ಜಾಗ್ಬಿಟ್ಟಿದೆ ಅಂತೆ, ಅದಕ್ಕೆ ಅಲ್ಲಿ ಪ್ರೈವೇಟಲ್ಲಿ ತೋರಿಸಿದ್ರು, ಅವ್ರು ಹೇಳಿದ್ರಂತೆ ಸರ್ಜರಿ ಆಗಬೇಕು ಅಂದ್ರಂತೆ.
ಏನು ಸರ್ಜರಿ? ಡಿಸ್ಕ್ದಾ? ಓ, ಓಕೆ.
ನಾನಂದೆ ನೀನು ಎಲ್ಲೂ ಮಾಡಿಸ್ಕೊಳಕ್ ಹೋಗ್ಬೇಡ, ನೀನು ಬಾ, ನೀನು ನಮ್ಮ ಸಾರಿದ್ದಾರೆ, ನಿಮ್ಮ ವಿಡಿಯೋಗಳು ಅವಳಿಗೂ ಕಳಿಸಿದ್ದೀನಿ ಬಾ ನೀನು, ಅದೇ ಅಲ್ಲೆಲ್ಲ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀನಿ, ಅದು ಒಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡ್ಕೊಂಡು ಇಲ್ಲಿಗೆ ಬರ್ತೀನಿ ಅಂತೇಳಿ ಅಂದ್ಲು ಸರ್.
ಹ್ಞೂ ಓಕೆ. ಹ್ಞೂ
ಅವಳು ಕರ್ಕೊಂಬ, ಅವಳು ಬರ್ತಾಳಂತ ಅವಳಿಗೋಸ್ಕರ ನಾನು ವೇಟ್ ಮಾಡಿದೆ. ಅವಳು ಲೇಟ್ ಆಯ್ತು ಸರಿ ಅಂದ್ಬಿಟ್ಟು ಅದೇ ಒಂದು ಸ್ವಲ್ಪ ಇದು ಜೇಮ್ ಬರ್ತಾ ಇತ್ತಲ್ಲ, ಎಲ್ಲ ಕಡಿಮೆ ಆಗಿದೆ. ನಾನು ಆರಾಮಾಗಿದ್ದೀನಿ, ಬಗ್ತೀನಿ, ಎದ್ದೊಳ್ತೀನಿ. ಅವ್ರೇನು ಹೇಳಿದ್ರು, ನೀವು ಬಗ್ಲೇಬಾರ್ದು ಅಂದ್ರು. ಕೆಳಗಡೆ ಬಗ್ಗಿ ದೇವ್ರಿಗೆ ನಮಸ್ಕಾರ ಹಾಕ್ತೀನಿ, ಒಂದು ಅರ್ಧ ಗಂಟೆ ಕೂತ್ಕೊಂತೀನಿ, ಚಕ್ಲ ಬಕ್ಲ ಹಾಕೊಂಡು ಕೂತ್ಕೊಂತೀನಿ ಸರ್, ನಾ ಅದೆಲ್ಲ ಏನಿಲ್ಲ, ಆರಾಮಾಗಿ ಕೂತ್ಕೊಂತೀನಿ.
ಹೌದಾ? ಕೂತ್ಕೊಳ್ಳಿ ತೋರಿಸಿ.
ಚಕ್ಲ ಬಕ್ಲ ಹಾಕ್ಬಾರ್ದು ಅಂದ್ರು, ಒಂದು 1 ಅವರ್ ಕೂತ್ಕೊಂತೀನಿ ಹಿಂಗೆ ಚಕ್ಲ ಮಕ್ಳು ಹಾಕೊಂತೀನಿ ಪೂಜೆ ಮಾಡೋಕ್ಕೆ.
ಸೂಪರ್. ಪೂಜೆ ಮಾಡೋಕ್ಕೆ, ಧ್ಯಾನ ಮಾಡೋಕ್ಕೆ ಸೂಪರ್.
ಹೌದು ಸರ್, ಎಲ್ಲ ಕೂತ್ಕೊಂತೀನಿ. ಆಮೇಲೆ ನಾನು ಮೊದಲು ತುಂಬಾ ಯೋಗ ಮಾಡ್ತಾ ಇದ್ದೆ, ಸೂರ್ಯ ನಮಸ್ಕಾರ ಎಲ್ಲ.
ಹಾಂ ಹಾಂ
ನಾನು ನಿಮ್ಮನ್ನ ಕೇಳ್ಕೊಂಡು ಸೂರ್ಯ ನಮಸ್ಕಾರ ಮಾಡೋಣ ಅಂದ್ಕೊಂಡೆ.
ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳಿ. ಇವಾಗ ವಿಟಮಿನ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇತ್ತು, ಐರನ್ ಡಿಫಿಷಿಯನ್ಸಿ ಇತ್ತು, ಇವಾಗ ನಾರ್ಮಲ್ ಆಗಿದೆ.
ಸೂರ್ಯ ಹ್ಞೂ ಸರ್,
ಇಂಜೆಕ್ಷನ್ಸ್ ಮಾಡಿ ಮೆಡಿಸಿನ್ಸ್ ಎಲ್ಲ ಕೊಟ್ಟು ಸೂರ್ಯ ನಮಸ್ಕಾರ ಮಾಡಿ.
ತುಂಬಾ thanks sir. ನಿಜವಾಗ್ಲೂ ಸರ್, ನಾನು ಇಷ್ಟು ಮಟ್ಟಿಗೆ ಆಗ್ತೀನಿ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ನೋವಿತ್ತು ತುಂಬಾ.
ನೀವು ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡಿ, ನಿಮ್ದು ವಯಸ್ಸು ವಾಪಸ್ ಹೋಗುತ್ತೆ. ನೀವು ನಿಜವಾಗ ರಿಟೈರ್ಮೆಂಟ್ ಆಗಿ ಹೊಸ್ದಾಗೆ ನೀವು ಲೈಫ್ ಇದಾದ
ಮೊನ್ನೆ ಮಲಬಾರ್ ಗೋಲ್ಡ್ಗೆ ಹೋಗಿದ್ದೆ, ಹುಡುಗ ಒಬ್ರು ಕೇಳ್ತಾರೆ, ನೀವು ಯಾವ ಆಯಿಲ್ ಹಾಕೋದ್ ನೀವು? ಸಾರಿ, ಮಲಬಾರ್ ಗೋಲ್ಡ್ ಅಲ್ಲ, ಬ್ಯಾಂಕ್ಗೆ ಪೆನ್ಷನ್ ಆಗಿರ್ಲಿಲ್ಲ ಅಂತ ಬ್ಯಾಂಕ್ಗೆ ಹೋದಾಗ ಆ ಹುಡುಗ ಕೇಳ್ತಾರೆ, ನೀವು ಯಾವ ಆಯಿಲ್ ಹಾಕೋದು, ಏನು ಯಾರು ಹೇಳಿದ್ರು ನಿಮ್ಗೆ ರಿಟೈರ್ಡ್ ಆಗಿದೆ ಅಂತೇಳಿ, 4 ಮೊಮ್ಮಕ್ಳಿದೆ ಅಂತೇಳಿ ಅಂತ ಅವ್ರು ನಗ್ತಾ ಇದ್ರು ಅವರು. ನಾನಂದೆ ಇಲ್ಲ, ಈ ಬೆನ್ನೋವು ಅದೆಲ್ಲ ಇಲ್ಲ ಅಂದಿದ್ದು ಇನ್ನೂ ಚೆನ್ನಾಗಿರ್ತಾ ಇದ್ದೆ ನಾನು, ಬೆನ್ನೋವು ಕಡಿಮೆ ಆಗಿದೆ. ಅದೇ ಒಂದ್ ಸ್ವಲ್ಪ ಏನಾದ್ರು ಜರ್ನಿ ಅದು ಇದು ಸರ್, ಇದು ಲಾಂಗ್ ಟೈಮ್ ಇದು ಹಿಂಗೆ ಇದಾಗುತ್ತೆ ಸರ್.
ಡೆಫಿನೆಟ್ಲಿ. ಯಾಕಂದರೆ ನಿಮ್ಮದು ಆ ಪಾಯಿಂಟಿಗೆ ಬರ್ತೀನಿ.
ಹ್ಞೂ ಸರ್,
ನಿಮ್ಮದು ಮುಖ್ಯವಾಗಿ ಸ್ಪಾಂಡಿಲೋಸಿಸ್ ಕಾಯಿಲೆ ಅಂದರೆ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಮತ್ತು ಲಂಬಾರ್ ಸ್ಪಾಂಡಿಲೋಸಿಸ್.
ಹೌದು, ಸರ್ವೈಕಲ್ ಸ್ಪಾಂಡಿಲೈಟಿಸ್.
ಅದು ಕಾಯಿಲೆ ಬರೋದೇ ಏನಕ್ಕಂದ್ರೆ ಡಿಸ್ಕುಗಳೆಲ್ಲ ಇನ್ಫ್ಲಮೇಷನ್ ಆಗುತ್ತೆ.
ಹೌದು ಸರ್. ಹ್ಞೂ ಸರ್,
ಕನ್ನಡದಲ್ಲಿ ಉರಿಯೂತ ಅಂತ ಕರಿತೀವಿ, ಗೊತ್ತಿರುತ್ತೆ, ಐಟಿಸ್ ಅಂತ ಕರಿತೀವಿ.
ಹೌದು ಸರ್, ಹೌದು ಹೌದು ಸರ್. ಹ್ಞೂ, ಅದು ಐಟಿಸ್ಗೆ ನನಗೆ ಇದು.
ಹಾಂ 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 ಅದು ಸ್ಪಾಂಡಿಲೈಟಿಸು ಮತ್ತು ಸರ್ವೈಕಲ್ ಸ್ಪಾಂಡಿಲೈಟಿಸ್, ಲಂಬಾರ್ ಸ್ಪಾಂಡಿಲೈಟಿಸ್.
ಹ್ಞೂ ಸರ್,
ಅದೇನಕ್ಕಾಗುತ್ತೆ ಅಂತಂದರೆ ಡಿಸ್ಕ್ಗಳು ಊದ್ಕೊಳೋದನ್ನೇ ಸ್ಪಾಂಡಿಲೈಟಿಸ್ ಅಂತ ಕರೀತಾರೆ.
ಹೌದು ಸರ್.
ಸೊ ಇದೇನಕ್ಕಾಗುತ್ತೆ, ಸುಮ್ಮನೆ ಯಾವುದು ಊದ್ಕೊಳಲ್ಲ. ಈ ಇನ್ಫ್ಲಮೇಷನ್ ಸಮಸ್ಯೆಗಳು ಏನಕ್ಕೆ ಬರ್ತವೆ ಅಂತಂದರೆ
ಹ್ಞೂ ಸರ್,
ಯಾವುದು ತನ್ಪಡಿ ತಾನೇ ಬರಲ್ಲ.
ಹೌದು ಸರ್,
ಆಮೇಲೆ ಈಗ ವಯಸ್ಸಾದಾಗ ಬರುತ್ತೆ, ರಿಟೈರ್ಮೆಂಟ್ ಆದಾಗ ಬರುತ್ತೆ, ಅದೆಲ್ಲ ಏನಿಲ್ಲ.
ಹೌದು ಸರ್, ಹೌದು ಸರ್,
ಸಮಥಿಂಗ್ ರಿಲೇಟೆಡ್ ಟು ಎಲ್ಲನೂ ಈಗ ಈ ಇಡೀ ವೈದ್ಯಕೀಯ ರಂಗನೇ ಸೃಷ್ಟಿ ಮಾಡಿರ್ತಕ್ಕಂಥ ಪಿತಾಮಹ ಬಂದು ಹಿಪೋಕ್ರೆಟಸ್. ನೀವು ಹಿಪೋಕ್ರೆಟಸ್ ಓತೆಲ್ಲ ತಗೊಂಡಿರ್ತಾರೆ ನೀವು ಡ್ಯೂಟಿ ಜಾಯಿನ್ ಆದಾಗ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹಿಪೋಕ್ರೆಟಸ್ ಏನು ಹೇಳ್ತಾರೆ, ಫಸ್ಟ್ ವರ್ಡೇ ಅವ್ರದ್ದು ಫುಡ್ is medicine, ಆಹಾರವೇ ಔಷಧಿ.
ಹ್ಞೂ, ನಿಜ ಸರ್.
ನಮ್ಮ ಆಹಾರ ಯಾವಾಗ ಕೆಡುತ್ತೋ ಆಗ ನಮ್ಮ ಒಂದು ಎಲ್ಲನೂ ಚೇಂಜಸ್ ಆಗುತ್ತೆ ಅಂತ.
ಹ್ಞೂ
ನಾವು ಆಹಾರದ ಮೇಲೆ ಫೋಕಸ್ ಮಾಡ್ದಂಗೆ ಬೇರೆ ಏನೇನೋ ಫೋಕಸ್ ಮಾಡ್ತೀವಿ, ಬೇರೆ ಏನೋ ಸ್ಟಿರಾಯ್ಡ್ಸು, ಆಮೇಲೆ ಸರ್ಜರೀಸು, ಆಮೇಲೆ ಯಾವುದೋ ಒಂದು ರೋಬೋಟು, ಯಾವುದೋ ಒಂದು ರೋಬೋಟಿಕ್ ಸರ್ಜರಿ, ಯಾವುದೋ ಒಂದು ತಂದು ಹೊಸದಾಕಿದ್ರೆ ಏನೋ ಚೆನ್ನಾಗಾಗ್ಬಿಡುತ್ತೆ ಅಂತೆಲ್ಲ ಮಾಡ್ತೀವಿ.
ಹ್ಞೂ
ಬಟ್ ಭಗವಂತ ಸೃಷ್ಟಿ ಮಾಡಿರೋ ದೇಹ ಮನುಷ್ಯನ ಅದನ್ನ ಒಂದು ಒಂದು ಪಾರ್ಟಕ್ಕೆ ಒಂದು ಕಿರುಬೆರಳು ಕೂಡ ಸೃಷ್ಟಿ ಮಾಡೋಕ್ಕಾಗಲ್ಲ, ಅಷ್ಟು ಭಗವಂತನ ಚಾಲೆಂಜ್ ಮಾಡೋಕ್ಕಾಗಲ್ಲ. ಸೊ ಅದನ್ನ ನಾವು ಭಗವಂತ ಏನ್ ಈ ಬಾಡಿನ ಮಾಡಿದಾನೆ, ಏನ್ರಿಂದ ಆಯ್ತು ಅಂತ ರೂಟ್ ಕಾಸ್ಗೆ ಹೋಗ್ಬೇಕು.
ಮಾಡೋಕ್ಕಾಗಲ್ಲ ಸರ್.
ನಾವು ರೂಟ್ ಕಾಸ್ಗೆ ಹೋದಾಗ ಇನ್ಫ್ಲಮೇಷನ್ ಫುಡ್, ಇನ್ಫ್ಲಮೇಟರಿ.
ಹ್ಞೂ ಸರ್.
ಇವಾಗ ಆ ಫುಡ್ಡನ್ನ ಪಾರ್ಟಿಗೆ ಬರ್ತೀನಿ. ನೀವು ಆ ಫುಡ್ಡಲ್ಲಿ ನಾವು ಯಾವ್ದಾದೆಲ್ಲ ಬಿಡು ಅಂತ ಹೇಳಿದ್ವಲ್ಲ, ಅದು ಯಾವ್ದಾದೆಲ್ಲ ತಗೊಂತಿದ್ರಿ ನೀವು ಮುಂಚೆ?
ಕಾಫಿ ಟೀ ಜಾಸ್ತಿ ಕುಡಿತಾ ಇದ್ದೆ, ಚಪಾತಿ ತಿಂದ ದಿವಸ ಚಪಾತಿ ಮಾಡೋರು ಮನೆಯಲ್ಲಿ, ಚಪಾತಿ ತಿಂತಾ ಇದ್ದೆ.
ಹಾಂ ಹಾಂ yes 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 yes.
ಆಮೇಲೆ ಬೇಕರಿ ಐಟಮ್ಸ್ ಇರುತ್ತಂದ್ರೆ ಇನ್ನು ಮನುಷ್ಯ ಆಸೆ ಅಲ್ವಾ, ಬೇಕರಿ ಐಟಮ್ಸ್ ತಿಂತಾ ಇದ್ವಿ. ಈಗ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ಮೊನ್ನೆನೂ ಸಮೋಸ ತರಿಸಿದ್ಲು, ನಾನೇನು ಮುಟ್ತಾ ಇಲ್ಲ, ಚಪಾತಿ ತಿಂತಾ ಇಲ್ಲ ಮನೆಯಲ್ಲಿ, ದಿವಸ ಚಪಾತಿ ಮಾಡ್ತಾರೆ.
ಹಾಂ
ಆಮೇಲೆ ಹಾಲು ಮೊಸರು ಬಿಟ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ
ಆ ಮಜ್ಜಿಗೆನೂ ಕುಡಿತಾ ಇಲ್ಲ, ಬೈಕೆ ಬೇಡವೇ ಬೇಡ ಅಂತೇಳಿ. ಕಾಫಿ ಟೀ ತುಂಬಾ ಕುಡಿತಾ, ಡ್ಯೂಟಿ ಮಾಡ್ತಾ ಇದ್ವಲ್ಲ, ಟೀ ಅಂತೂ ಒಂದ್ ದಿವ್ಸಕ್ಕೆ ಅಲ್ಲೇ ಹಾಸ್ಪಿಟ್ಲಲ್ಲೇ ಕಾಫಿ ಟೀ ಮಾಡ್ತಾ ಇದ್ವಿ, ಲೋಟ ಕಟ್ಟಲೆ ಇಟ್ಕೊಂಡು ಕುಡಿತಾ ಇದ್ವಿ ಚೆನ್ನಾಗಿ. ಈಗ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ. ತುಪ್ಪ ತಿಂತಾ ಇದ್ದೀನಿ ಚೆನ್ನಾಗಿ, ಕೊಬ್ಬರಿ ತಿಂದಷ್ಟು ತುಂಬಾ ಲಘುವಾಗಿರುತ್ತೆ ಸರ್, ಕೊಬ್ಬರಿ ಚೆನ್ನಾಗಿ ತಿಂತಾ ಇದ್ದೀನಿ ಕೊಬ್ಬರಿ.
ಹಾಂ ಹೌದು ಹೌದು, ಕಲ್ಪವೃಕ್ಷ ಅದು.
ಆಮೇಲೆ ಕೊಬ್ಬರಿ ಎಣ್ಣೆ ತರಿಸ್ಬಿಟ್ಟಿದ್ದೀನಿ. ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದು.
ಹ್ಮ್
ಹೇಳ್ದೆ ನಾನು, ನೋಡಪ್ಪ ನಾನು ಕಡಲೆಕಾಯಿ ಎಣ್ಣೆ ಉಪಯೋಗಿಸಲ್ಲ, ಕೊಬ್ಬರಿ ಎಣ್ಣೆನೆ ಅಂತ. ಆಯ್ತು ನೀನ್ ಏನಾದ್ರೂ ಮಾಡ್ಕೊಡು ನನ್ಗೆ, ಅವರು BP sugar ಇದೆ, ನೀನ್ ಏನಾದ್ರೂ ಮಾಡ್ಕೊಡು ಪರವಾಗಿಲ್ಲ ತಿಂತೀನಿ ಅಂತಂದ್ರು.
ಹ್ಮ್
ನಿಜವಾಗ್ಲೂ ನನ್ಗೆ ಇಲ್ಲಿ ಬಂದ್ಮೇಲೆ ಚೆನ್ನಾಗಿ ವಾಸಿ ಆಗಿದೆ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಎಲ್ರದ್ದು ನಂಬರು ಇಸ್ಕೊಂಡ್ಬಿಟ್ಟಿದ್ದೀನಿ, ಬಂದು ಇಲ್ಲಿ ತೋರಿಸಿನಿ.
ಸೊ ಅದೇ ಎಷ್ಟು ದಿನ ಪೇನ್ ವಾಸಿ ಆಗಿರುತ್ತಂದ್ರೆ, ನಾವ್ ಎಷ್ಟು ದಿನ ವಾಸಿ ಆಗಿರುತ್ತೆ ಅನ್ನೋ ಪಾಯಿಂಟಿಗೆ ಬರುವಾಗ ನೀವು ಮತ್ತೆ ಇನ್ಫ್ಲಮೇಟರಿ ಫುಡ್ ಯಾವಾಗ ಸ್ಟಾರ್ಟ್ ಮಾಡ್ತೀರೋ ವಿತಿನ್ ಒಂದು 2-3 ಮಂತ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ ಟೀ ಕಾಫಿ ಮತ್ತೆ.
ಹೌದು ಸರ್, ಇದು ಲೈಫ್ ಪರ್ಮನೆಂಟ್ ಇದು. ಹ್ಞೂ ಸರ್. ಇಲ್ಲ, ನಾನು ಮಾಡೋದೇ ಇಲ್ಲ, ಇಲ್ಲ ಮಾಡೋದೇ ಇಲ್ಲ ನಾನು.
ಯಾಕಂದ್ರೆ ಬಾಡಿ ಅದು ಹಂಗೆ, ಅದು ಈಗ 1 + 1 2. ಸೊ ಇನ್ಫ್ಲಮೇಟರಿ ಫುಡ್ ಹಾಕಿದ್ರೆ ಇನ್ಫ್ಲಮೇಷನ್ ಬಂದೇ ಬರುತ್ತೆ, ಅದು ಹಂಗೆ ಅದು. ಸೊ
ನಾನು ಇನ್ನೂ ಬೂದ್ಗುಂಬಳಕಾಯಿ ಮತ್ತೆ ನಲ್ಲಿಕಾಯಿ ಜ್ಯೂಸ್ ಕುಡಿದಿದ್ರೆ ನಾನು ಇನ್ನೂ ವಾಸಿ ಆಗ್ತಾ ಇತ್ತು. ನಾನು ಅದನ್ನ ಕುಡ್ದಿಲ್ಲ, ಇರೋದು ಹೇಳ್ಬೇಕು ಅಲ್ವಾ.
ಹಾಂ ಹಾಂ
ಆಮೇಲೆ ಡ್ರೈ ಫ್ರೂಟ್ಸ್ ಇದೇ ಮನೆಯಲ್ಲಿ ಬಾದಾಮಿ ಎಲ್ಲ ಇಟ್ಕೊಂಡಿದ್ದೀನಿ, ಆದ್ರೆ ತಿನ್ನೋಕೆ ಅದೇನೋ ಅದ್ರ ಇಲ್ಲ. ಕೊಬ್ಬರಿ ತಿಂತೀನಿ, ಇನ್ನ ಕೊಬ್ಬರಿ ಒಣ ಕೊಬ್ಬರಿ ಹಸಿ ಕೊಬ್ಬರಿನೂ ತಿಂತಾ ಇದ್ದೀನಿ.
ಹಾಂ ಕೊಬ್ಬರಿ ದಿನ ಎಷ್ಟಾರು ತಿನ್ನಿ, ಒಣ ಕೊಬ್ಬರಿ ತಿನ್ನಿ, ಹಸಿ ಕೊಬ್ಬರಿ ತಿನ್ನಿ. ಹಾಂ
ಇದನ್ನ ನಾನು ಇನ್ನೂ ನೋಡಿಲ್ಲ, ಅದನ್ನ ನೋಡಿದ್ರೆ ನನ್ಗಿನ್ನೂ 100% ವಾಸಿ ಆಗ್ಬಿಡೋದು ಬೂದ್ ಕುಂಬಳಕಾಯಿ ಮತ್ತೆ ನಲ್ಲಿಕಾಯಿ ಜ್ಯೂಸಿ.
ಇಲ್ಲ, ಅದನ್ನ ಸ್ಟಾರ್ಟ್ ಮಾಡೋಣ ಅದನ್ನ ಈ ನಾಳೆಯಿಂದ ಸ್ಟಾರ್ಟ್ ಮಾಡೋಣ. ಲೋಕಲ್ ಇಂಜೆಕ್ಷನ್ ಅದೆಲ್ಲ.
ಆಮೇಲೆ ಪೌಡ್ರು ಚೆನ್ನಾಗಿದೆ. ಹೋದ್ಸಲಿ ಕೊಟ್ಟಿದ್ರಲ್ಲ ಹುಳಿ ಹುಳಿ ಪೌಡ್ರ್, ಅದು ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಕೊಟ್ಟಿದ್ದು ಅದೇನು ಗ್ರೀನ್ ಇದು, ಅಯ್ಯೋ ಅದು ತುಂಬಾ ಕಹಿ, ಅದು ಕುಡಿಯೋವಾಗ ವಾಮಿಟ್ ಬಂದಂಗೆ ಆಗುತ್ತೆ, ಅದು ಬೇಡ.
ಅದು ನಿಮಗೆ ಬ್ಲಡ್ ಇಂಪ್ರೂವ್ಮೆಂಟ್ ಹಾಕೋದು ಕ್ಲೋರೋಫಿಲ್ ಪೌಡರ್ ಅದು.
ಓ ಹೌದಾ ಸರ್?
ಅದು ಬ್ಲಡ್ ಇಂಪ್ರೂವ್ಮೆಂಟ್ ಅದು ತಗೊಳ್ಳಿ, ಅದು ಅದು ತಗೊಳ್ಳಿ.
ಕುಡ್ದೆ, ಆದ್ರೂ ಕುಡ್ದೆ ಚೆನ್ನಾಗಿ.
ಅದು ನಲ್ಲಿಕಾಯಿ, ಇದು ಅದು ನುಗ್ಗೆ ಸೊಪ್ಪು ಅದೆಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು ಅದು.
ಇನ್ ಮೆಡಿಸಿನ್ ಬಗ್ಗೆ ಅದಂತೂ ತುಂಬಾ ಚೆನ್ನಾಗಿದೆ.
ನೀವು ನುಗ್ಗೆ ಸೊಪ್ಪು ಯೂಸ್ ಮಾಡಿ ಅದೆಲ್ಲ ಮಾಡಿ.
ಓ ಸರಿ ಸರಿ ಸರಿ. ಹ್ಞೂ, ನುಗ್ಗೆ ಸೊಪ್ಪು ಅದು ತಿಂತಾ ಇರ್ತೀವಿ.
ನಿಮಗೆ ಮುಖ್ಯವಾಗಿ ಪ್ರಶ್ನೆ ಕೇಳಬೇಕಾಗಿರೋದು, ಇವಾಗ ರಿಟೈರ್ಮೆಂಟ್ ಅವರು ಗೌರ್ಮೆಂಟ್ ಅವರೇ ಕೊಟ್ಬಿಡ್ತಾರೆ 60 ವರ್ಷಕ್ಕೆ, ತೀರ್ಥಯಾತ್ರೆಗೆ ಹೋಗ್ಲಿ, ದೇವ್ರ ಧ್ಯಾನ ಮಾಡ್ಕೊಂಡಿರ್ಲಿ, ಸ್ವಲ್ಪ ದೇಹ ನೋಡ್ಕೊಂಡ್ಲಿ ಅಂತ.
ಹೌದು ಸರ್. ಹ್ಞೂ ಸರ್, ಹೌದು.
ನಿಮ್ಗೆ ರಿಟೈರ್ಮೆಂಟ್ ಆದ ತಕ್ಷಣ ಈಗ ಬಂದಿರೋ ಶಾಕು ಮತ್ತೆ ಬೇರೆ ಕಡೆ ಹೇಳಿರ್ತಕ್ಕಂಥ ಅದು ಹೆಂಗಿತ್ತು ನಿಮ್ಗೆ ಅದು?
ಅಯ್ಯೋ ಶಾಕೇನು ತುಂಬಾ ನನಗೆ. ಅದೇ ಹೇಳ್ತೀನಲ್ಲ, ನನ್ಗೆ ಅವ್ರು ಹೇಳಿದ ತಕ್ಷಣ ನನ್ಗೆ ಆಕಾಶ ಭೂಮಿನೇ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು. ಇದೇನಿದು ನನಗೆ ಕೆಳಗಡೆ ಕೂರಬಾರ್ದು. ಆಮೇಲೆ ನಾನು ನಮ್ಮ ಡಾಕ್ಟ್ರ್ ಒಬ್ರು ಬೋರಿಂಗ್ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ, ನಮ್ಮ ಜೊತೆ ಡ್ಯೂಟಿ ಮಾಡಿದವರು, ಅವ್ರನ್ನೂ ಕೇಳಿದೆ ನಾನು, ಸಾರ್ ನನ್ಗೆ ಹಿಂಗೆಲ್ಲ ಹೇಳ್ಬಿಟ್ಟವ್ರೆ, ಬೋರಿಂಗಲ್ಲಿ ಯಾರಾದ್ರು ಇದಾರೆ ಸ್ಪೈನಲ್ ಸರ್ಜನು, ನಾನು ಅಲ್ಲಿಗೂ ಬರ್ತೀನಿ ಇದು ಈ ವಿಡಿಯೋಗಳು ನೋಡಕ್ ಮುಂಚೆ.
ಹಾಂ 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 ಹ್ಮ್
ಆಮೇಲೆ ಅವ್ರು ನಗದ್ರು, ನಿಮ್ಗೆ ಕೂತ್ಕೋಬಾರ್ದು ಬೊಗ್ಗಬಾರ್ದು ಅಂತ ಯಾರು ಹೇಳಿದ್ರು ಸಿಸ್ಟರ್ ನಿಮ್ಗೆ, ನಾನೆಲ್ಲೂ ಕೇಳಲಿಲ್ವಲ್ಲ ಅಂತ ಅವರು ನಗ್ತಾ ಇದ್ರು. ಆಮೇಲೆ ಅವರೊಬ್ರು ಡಾಕ್ಟರ್ ಹೆಸರು ಹೇಳಿದ್ರು, ಡಾಕ್ಟರ್ ದಯಾನಂದ ಏನೋ ವಿಕ್ಟೋರಿಯಾದಲ್ಲಿ ಇದ್ದಾರೆ ಸ್ಪೈನಲ್ ಸರ್ಜನ್, ಅಲ್ಲಿ ಹೋಗಿ ತೋರಿಸಿ ಅಂತ.
ಹ್ಮ್
ನಾನು ಅಲ್ಲೆಲ್ಲೂ ಹೋಗಿಲ್ಲ ಬಿಡಿ, ಈ ವಿಡಿಯೋ ನೋಡಿದ್ನಲ್ಲ ಇಲ್ಲಿಗೆ ಬಂದ್ಬಿಟ್ಟೆ. ನಿಜವಾಗ್ಲೂ ಇಲ್ಲಿ ಬಂದ್ಮೇಲೆ ನನ್ಗೆ ಚೆನ್ನಾಗಾಗಿದೆ, ಸುಳ್ಳು ಹೇಳ್ಬಾರ್ದು, ಕಡಿಮೆ ಆಗಿದೆ. ಇನ್ನೂ ಇದೆಲ್ಲ ನಾನು ಉಪಯೋಗಿಸಿದ್ರೆ ಇನ್ನೂ 100% ಕಡಿಮೆ ಆಗ್ತಾ ಇತ್ತು. ಈಗ ನಾನು 2 months ಆಗೋಯ್ತಲ್ಲ ಬಂದು, ಅದಕ್ಕೆ
ಇವಾಗ ಎಲ್ಲಿ ಟ್ರಾವೆಲ್ ಮಾಡ್ಬೇಕಂತಿದ್ರ?
ಅಲ್ಲ
ತೀರ್ಥಯಾತ್ರೆ ನಾನೆಲ್ಲ ನೋಡ್ಬಿಟ್ಟೆ ಆಲ್ಮೋಸ್ಟ್. ಉತ್ತರಾಖಂಡ ಎಲ್ಲ ಆಗೋಯ್ತು, ಚಾರ್ಧಾಮ್ ಯಾತ್ರೆ ಎಲ್ಲ ಆಗೋಯ್ತು, ಅಮರನಾಥ್ ಯಾತ್ರೆ ಆಯ್ತು, ಜಮ್ಮು ಕಾಶ್ಮೀರ, ಮುಕ್ತಿನಾಥ್ವರೆಗೂ ಹೋಗಿದ್ದೀನಿ, ಅದೆಲ್ಲ ಮುಗ್ದೋಯ್ತು.
ಎಲ್ಲ ಮುಗಿಸ್ಕೊಂಡು.
ಈಗ ನಾನು ಸ್ವಲ್ಪ ಟ್ರಿಪ್ ಹೊಡೆಯೋದು ಜಾಸ್ತಿ, ನಾನು ತಿಂಗಳು ಹೋಗ್ತಾ ಇರ್ತೀವಿ. ಈಗ ದುಬೈಗೆ ಹೋಗೋಣ ಅಂದ್ಕೊಂಡಿದ್ವಿ, ದುಬೈ ಮತ್ತೆ ಸಿಂಗಾಪುರ್, ಮಲೇಷಿಯಾ, ಥೈಲ್ಯಾಂಡ್ ಇಷ್ಟು ನೋಡ್ಬಿಡ್ಬೇಕು ಅಂತ ಆಸೆ ಇದೆ ಸರ್. ಇನ್ನೇನು ಇನ್ನು ಬೇಡ, ಇನ್ನ ಇಷ್ಟು ಹೋಗ್ಬಿಟ್ಟು ಬಾಬಾ.
ಓಕೆ,
ಅದಕ್ಕೆ ಹೋಗ್ಬೋದಾ, ಲಾಂಗ್ ಜರ್ನಿ ಮಾಡ್ಬೋದಾ?
ಮಾಡಿ. ಇವಾಗ ನೀವು ಬಸ್ಸಲ್ಲಿ, ಕಾರಲ್ಲಿ, ಆಟೋದಲ್ಲಿ, ಸ್ಕೂಟ್ರಲ್ಲೆಲ್ಲ ಓಡಾಡಿ ಇವಾಗ ಇನ್ನು 15 ದಿನ, ಒಂದು ತಿಂಗಳು ಪೈನ್ ಕಾಣೋದು.
ಅಯ್ಯೋ ಕಾರೇ ಹತ್ತಬಾರ್ದು. ಅವತ್ತು ಅಳಿಯನ್ ಜೊತೆ ಹೋಗಿದ್ದೀನಿ, ಮಗಳು ಅಳಿಯ ಎಲ್ಲರೂ ಕಾರೇ ಹತ್ತಬಾರ್ದು ಅಂತ ಹೇಳ್ಬಿಟ್ರ ಡಾಕ್ಟ್ರು. ನೀವು ಕಾರ್. ಆಮೇಲೆ ನಾನು ತುಂಬಾ ನಡೀತಾ ಇದ್ದೆ ವಾಕಿಂಗ್. ನೋಡಿ, ನಾನು ಬೊಮ್ಮನಹಳ್ಳಿಯಿಂದ ನಮ್ಮ ಮನೆವರೆಗೂ ಬೈ ವಾಕ್ ಬರ್ತಾ ಇದ್ದೆ. ನಾನು ತುಂಬಾ ನಡೀತೀನಿ. ಮಕ್ಕಳು ಬೈಯೋರು ಆಟೋ ಬದಲ್ ಬರಬಾರ್ದು ಅಂತೇಳಿ. ನನ್ಗೆ ನಡೆಯೋದು ತುಂಬಾನೇ ನನ್ಗಿಷ್ಟ. ನನಗೆ ಈಗಲೂ ನಾನು ನಡಿಬೋದು ಸರ್ ತುಂಬಾ.
ಹಾಂ, ನಡೀರಿ. ನಾಳೆಯಿಂದ ಸೂರ್ಯ ನಮಸ್ಕಾರ ಸ್ಟಾರ್ಟ್ ಮಾಡಿ.
ಸೂರ್ಯ ನಮ್ದು ತುಂಬಾ ಯೋಗ ಮಾಡ್ತಾ ಇದ್ದೆ ಸರ್ ನಾನು.
ಸೂರ್ಯ ನಮಸ್ಕಾರ, ವಾಕಿಂಗ್ ಮಾಡಿ.
ಎಲ್ಲ ಯೋಗಗಳು ಎಲ್ಲಾನು ಒಂದು
ಮಾಡಿ ಮಾಡಿ ಮಾಡಿ. ಮತ್ತೆ ಒಂದ್ಸರಿ ಬಗ್ಗಕ್ಕಾಗಲ್ಲ ಅಂತ, ಬಗ್ಬಾರ್ದು ಅಂತ ಹೇಳಿದ್ರಲ್ಲ, ಒಂದ್ಸರಿ ಬಗ್ಗಿ ತೋರಿಸ್ತೀರಾ?
<laughs> ಬಗ್ತೀನಿ ಸರ್,
ನಾವು ಯಾವುದೇ ಆದ್ರೂ ಚಾಲೆಂಜ್ ಆಯ್ತಾ ಮುಂದೆ ಬಗ್ಗಿ.
ಬಗ್ತೀನಿ ಸರ್.
ಓ ಸೂಪರ್, ಅಂಗೈಯಲ್ಲೇ ಮುಟ್ತಿದ್ದೀರಾ, ಸೂಪರ್, ಗ್ರೇಟ್.
ನಾನು ಮೊದಲು ಸೂರ್ಯ ಇದೆಲ್ಲ ನಾನು ಇವೆಲ್ಲ ಮಾಡ್ತಾ ಇದ್ದೆ.
ಸರ್ ಸೂರ್ಯ ನಮಸ್ಕಾರ ಮಾಡ್ತೀರಾ ಹಾಗಾದ್ರೆ? ಇಲ್ಲಿ ಇಲ್ಲಿ ಮಾಡ್ತೀರಾ? ಅಲ್ಲಿ ಹಾಂ ಮಾಡಿ, ಹಾಂ ಮಾಡಿ, ಏನಾಗಲ್ಲ, ಮಾಡಿ, ಧೈರ್ಯವಾಗಿ ಮಾಡಿ, ಏನಾಗಲ್ಲ, ಏನಾಗಲ್ಲ, ಮಾಡಿ ಧೈರ್ಯವಾಗಿ.
ಮಾಡ್ತೀನಿ ಸರ್. ಬಗ್ಬೋದಾ ಸರ್? ಅದೇ ಹಂಗೆ ಬಗ್ದಾಗ ಒಂಚೂರು ಇಲ್ಲಿ ನೋಯ್ತಾ ಇದೆ ಅಷ್ಟೇನೆ.
ಹಾಂ, ಅಲ್ಲೇ ಮಾಡಿ, ಅಲ್ಲೇ ಮಾಡಿ. ಓ ಸೂಪರ್, ಗ್ರೇಟ್. ಹ್ಞೂ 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 ಪರ್ಫೆಕ್ಟ್. ಹಾಂ ಗ್ರೇಟ್. ಹಾಂ,
ಅದು ಸೌಂಡ್ ಒಂಚೂರು ಬರುತ್ತೆ ಸರ್ ಮೊಣಕಾಲಲ್ಲಿ.
ಅದು ಹೋಗುತ್ತೆ, ಅದು ಹೋಗುತ್ತೆ. ನಲ್ಲಿಕಾಯಿ ಜ್ಯೂಸ್ ಸ್ಟಾರ್ಟ್ ಮಾಡ್ಕೊಳ್ಳಿ ಇವಾಗ.
ಅಪ್ಪ
ಹಾಂ, ತುಂಬ ಚೆನ್ನಾಗಿ ಮಾಡಿ. ಹಾಂ, ಇವಾಗ ನೆಕ್ಸ್ಟ್ ಆಪೋಸಿಟ್ ಸೈಡಾ? ಹ್ಞೂ, ನೆಕ್ಸ್ಟ್ ಇವಾಗ ಲೆಫ್ಟ್ ಲೆಗ್ ತೊಗೊತೀರಾ.
ಹ್ಞೂ, ಲೆಫ್ಟ್ ಲೆಗ್ ತಗೊಂತೀನಿ.
Bhujangasana, next mountain pose, cobra. ಹ್ಞೂ ಹ್ಞೂ
ಅದು ಒಂಚೂರು ಸೌಂಡ್ ಬರುತ್ತೆ ಸರ್ ಅಷ್ಟೇ.
ಅದು ಸರಿ ಆಗುತ್ತೆ ಅದು. ಈಗ ಎಷ್ಟು ದಿನ ಆದ್ಮೇಲೆ ಮಾಡ್ತಾರೆ ಸೂರ್ಯ ನಮಸ್ಕಾರ? ಬಿಟ್ಟು ಎಷ್ಟು ದಿನ ಆಯಿತು?
ತುಂಬಾ ದಿವಸ ಆಯ್ತು ಸರ್. ಅದೇ ನಾನು ಅಲ್ಲಿ ಜೂನಲ್ಲಿ ಹೋಗಿ ತೋರ್ಸ್ಕೊ ಬಂದಲ್ಲ, ಆವಾಗಿಂದ ಬಿಟ್ಬಿಟ್ಟಿದ್ದೆ ನಾನು.
ಬಿಟ್ಟು ಎಷ್ಟು ದಿನ ಆಯಿತು? ಹ್ಞೂ, 6 ತಿಂಗಳ ಮೇಲೆ ಆಯಿತಾ?
ಇವೆಲ್ಲ ಏನು ಮಾಡ್ತಾ ಇಲ್ಲ.
ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡ್ಕೊಳ್ಳಿ, ರೀಸ್ಟಾರ್ಟ್ ಮಾಡಿ. ಅದು ಸ್ವಲ್ಪ ಒಂದು ವಾರವರೆಗೂ ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ, ಮಸಲ್ ಸ್ಟಿಫ್ನೆಸ್ಸು. ಆಮೇಲೆ ಅದು ಫ್ರೀ ಆಗುತ್ತೆ, ಫ್ರೀ ಆಗುತ್ತೆ, ಅದು ಫ್ರೀ ಆಗುತ್ತೆ.
ಅದೇ ಇದೊಂದು ಸ್ವಲ್ಪ ಯಾಕೋ ಒಂಚೂರು ಜೋಮ್,
ಅದು ಹಿಂಗೆ ಎಳಿಬೇಕದು, ಮಸಲ್ ಹಿಂಡ್ಬೇಕದು, ಹಿಂಡಿ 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 ಬ್ಲಡ್ ಸರ್ಕ್ಯುಲೇಷನ್ ಆಗಿ ಸರಿ ಆಗುತ್ತೆ.
ಇದೇನು ಅಷ್ಟೊಂದಿಲ್ಲ, ಇದು ಸೌಂಡ್ ಬರುತ್ತೆ ಲೊಟ್ ಲೊಟ್ ಅಂತೇಳಿ. ಇದು ಮಾತ್ರ ಇಲ್ಲಿಂದ ಇಲ್ಲಿವರೆಗೂ ಜೋಮ್ ಬರುತ್ತೆ ತುಂಬಾ ಹೊತ್ತು ನಿಂತ್ಕೊಂಡ್ರೆ.
ಹಾಂ, ಹ್ಞೂ,
ಆಮೇಲೆ ಅದೇ ಇದೊಂದು ಸ್ವಲ್ಪ ನೋವು ಅಷ್ಟೇ, ಇದೆಲ್ಲ ಕಡಿಮೆ ಆಗೋಗಿದೆ.
ಓಕೆ.
ಆಮೇಲೆ ಇಲ್ಲಿ ಏನೋ ಒಂಥರ ಇದು ಸರ್, ನಾನು ಅಲ್ಲೂ ತೋರಿಸಿದೆ, ಏನಾಗಲ್ಲ ಬಿಡಮ್ಮ ಅಂದ್ರು ಅವರು ಆರ್ಥೋ ಡಾಕ್ಟ್ರು.
ಇದು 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 ನ್ಯೂರೋಮ, ಇದು ಹೋಗುತ್ತೆ, ಇದು ಹೋಗುತ್ತೆ.
ಅದೊಂದು ಸ್ವಲ್ಪ
ಅದು ನಿಮ್ಮ ಹಾಲಿನ ಎಫೆಕ್ಟು. ಟೀ ಕಾಫಿಗೆ ಹಾಲು ಹಾಕ್ತಿದ್ರಲ್ಲ, ಅದ್ರದ್ದು ಎಫೆಕ್ಟ್ ಅದು. ಕೂತ್ಕೊಳ್ಳಿ.
ಇದೊಂದು ಸ್ವಲ್ಪ ನೋವು ಅಷ್ಟೇ.
ಸೂರ್ಯ ನಮಸ್ಕಾರ, ಸೂರ್ಯ ನಮಸ್ಕಾರ ಚಾರ್ಟ್ ಕೊಡ್ತಿದ್ದೀನಿ. ಈ ಥರ ಸೂರ್ಯ ನಮಸ್ಕಾರ ಮನೇಲಿ ಅಂಟಿಸ್ಕೊಳ್ಳಿ. ಕಂಪ್ಲೀಟಾಗಿ ಒಂದು ಸೆಟ್, 12 ಸೆಟ್ಸ್.
ಈಗ ನನ್ನ ಮಗಳಿಗೂ ಹೇಳ್ತಾ ಇದ್ದೀನಿ, ಭಾಳ ಕಾಫಿ ಕುಡಿತಾಳೆ ಅವಳು, ಹೇಳಿದ್ದೀನಿ ಕಾಫಿ ಕುಡಿಬೇಡ.
ಹ್ಞೂ, ಬೇಡ ಬೇಡ ಬೇಡ, ಇವಾಗ ಅವ್ರಿಗೆ ಕುಡಿಯೋದು ಗೊತ್ತಾಗಲ್ಲ, ಫ್ಯೂಚರಲ್ಲಿ ಗೊತ್ತಾಗತ್ತೆ ಅದಕ್ಕೆ.
ನಿಮ್ಮ ಇವ್ರನ್ನ ಪೇಷಂಟ್ನ ಕಳಿಸಿ.
ತುಂಬಾ thanks sir, ನಿಜವಾಗ್ಲೂ ತುಂಬಾ ಕಡಿಮೆ ಆಯ್ತು.
Thank you, ತುಂಬ thank you.
ಆಮೇಲೆ ಇನ್ನೊಂದು ಜನಗಳ ಪರವಾಗಿ ಒಂದು ಕೇಳ್ತೀನಿ, ಏನು ಬೇಜಾರು ಮಾಡ್ಕೊಳ್ಳಲ್ಲ ತಾನೆ?
ಹ್ಞೂ ಹ್ಞೂ
ಪಾಪ ತುಂಬಾ ದೂರದಿಂದ ಬಂದಿರ್ತಾರೆ.
ಹ್ಞೂ
ಈಗ ನಾವೇನೋ ಲೋಕಲ್ ಅಲ್ಲಿ ಇರೋರು, ದೂರದಿಂದ ಬಳ್ಳಾರಿ, ರಾಯಚೂರು, ಪಾಪ ಅಂತವ್ರಿಗೆ ಸ್ವಲ್ಪ ಫಸ್ಟ್ ಪ್ರಿಫರೆನ್ಸ್ ಕೊಡಿ ದಯವಿಟ್ಟು.
ಖಂಡಿತ.
ಯಾಕಂದ್ರೆ ಪಾಪ ನಿನ್ನೆಯಿಂದ ನಾನು ನೋಡಿದೆ ಅವರೆಲ್ಲ ಮಾತಾಡೋದು, ಪಾಪ ದೂರದಿಂದ ಬಂದಿರ್ತಾರಲ್ಲ.
ಅದು ಜಗಳ ಮಾಡ್ಬಿಡ್ತಾರೆ. ಏನಾಗುತ್ತೆ, ಅವ್ರವ್ರು ಎಲ್ಲರದ್ದು ಇವಾಗ ಬಳ್ಳಾರಿಯವ್ರನ್ನ ಕರ್ಕೊಂಡ್ರೆ ರಾಯಚೂರು ಜಗಳ ಮಾಡ್ತಾರೆ, ರಾಯಚೂರು ಕರ್ಕೊಂಡ್ರೆ ಸಿಂಧಿಗರು, ಹಿಂಗೆ ಜಗಳ, ಫುಲ್ ಜಗಳ ಹಿಡಿದ್ಬಿಡ್ತಾರೆ ಅವ್ರವ್ರು.
ಇಲ್ಲ, ದೂರದಿಂದ ಬಂದಿರೋರ್ಗೆ ನಾವೇ ಹೇಳ್ತಾ ಇದೀವಲ್ಲ, ಸ್ವಲ್ಪ ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡಿ.
ಹಂಗಾಗಿ ಅದಕ್ಕೆ ನಾವೇನ್ ಮಾಡಿದ್ವಿ, ಅಪಾಯಿಂಟ್ಮೆಂಟ್ ನಂಬರ್ ಕೊಟ್ಬಿಟ್ಟು ಪ್ರಿಫರೆನ್ಸ್ ಅಲ್ಲಿ ಇದು ಮಾಡ್ಕೊಂತೀವಿ. ಅವ್ರಿಗೆ ಇವಾಗ ಆ ಟೈಮು ಒಂದು ಅರ್ಧ ಗಂಟೆ ಒಂದು ಗಂಟೆ ಮುಂಚೆ ಬಂದ್ಬಿಟ್ಟು ಅದು ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ವಿ. ಇನ್ನು ಸ್ವಲ್ಪ ಮ್ಯಾನೇಜ್ಮೆಂಟ್ ಇನ್ನೊಂದು ಸ್ವಲ್ಪ ಸರಿ ಮಾಡ್ತಾ ಇದ್ವಿ, ಯಾಕಂದ್ರೆ ನಮಗೂ ಒಂದೇ ಸರಿ ಪೇಷಂಟ್ ಜಾಸ್ತಿ ಆಗುತ್ತೆ.
ನೀವು ತುಂಬಾ ಒಳ್ಳೆಯವರು, ನಿಮ್ ಸ್ಟಾಫ್ಗಳು ಅಷ್ಟೇ, ಆ ಮೇಡಮ್ ಎಲ್ಲ ಸಾರು ತುಂಬಾನೇ ಎಲ್ಲ ಚೆನ್ನಾಗಿ ಇದ್ ಮಾಡ್ತೀರಾ. ಮತ್ತೆ ಒಳ್ಳೆ ಹೊರಗಡೆನೂ ಅಷ್ಟೇ ಏನಾದ್ರು ಕೇಳಿದ್ರೆ ಒಳ್ಳೆ ರೆಸ್ಪಾನ್ಸು ಮಾಡ್ತಾರೆ.
ನೀವು
ಆಮೇಲೆ
ಮೆಡಿಕಲ್ ಫೀಲ್ಡಲ್ಲಿ ಇದ್ದು ಇಷ್ಟು ಎಲ್ಲ ನೋಡಿರ್ತಕ್ಕಂಥ ಒಂದಿದು ನಿಮಗೆ ಈ ಸರ್ಜರಿ ಇಂಥವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಅಯ್ಯೋ ಎಷ್ಟೋ ನೋಡಿದ್ದೀನಿ ಬಿಡಿ ಸರ್. ಸರ್ಜರಿ ನಾನು ಎಲ್ರಿಗೂ ಹೇಳ್ತೀನಿ, ಸರ್ಜರಿನೇ ಮಾಡಿಸ್ಕೋಬೇ. ಈಗ ಬೆಳಿಗ್ಗೆ ಕೂಡ ಒಂದ್ ಇಬ್ರು ಮೂರು ಜನ ಕೇಳಿದೆ, ಪಾಪ ಅವ್ರು ಯಾರೋ ಬಂದಿದ್ದಾರೆ ಆಪರೇಷನ್ ಮಾಡ್ಬೇಕು ಅಂತಂದ್ರಂತೆ.
ಹ್ಮ್ ಕೂತ್ಕೊಳ್ಳಿ. ಹ್ಮ್ ಹ್ಮ್
ನಾನು ಹೇಳ್ದೆ, ನೀವು ಸರ್ಜರಿನೇ ಮಾಡಿಸ್ಕೋಬೇಡಿ ದಯವಿಟ್ಟು, ನೀವು ಇಲ್ಲಿ ಬನ್ನಿ ಸಾರ್ ಹತ್ರ ಒಂದ್ಸಲಿ ತೋರಿಸಿ, ನೀವು ಸರ್ಜರಿನೇ ಬೇಡ.
ಹ್ಮ್
ಯಾಕಂದ್ರೆ 2-3 ಲಕ್ಷ ಕೊಟ್ಟು ಸರ್ಜರಿ ಮಾಡಿಸ್ಕೊಳ್ಳೋ ಬದಲು ದುಡ್ಡು ವೇಸ್ಟು, ಅವ್ರಿಗೆ ನೋವು ಕಡಿಮೆ ಆಗಲ್ಲ, ಮತ್ತೆ ಟೈಮು ವೇಸ್ಟು, ಮನೆಯವರು ಸಫರ್ ಪಡ್ಬೇಕು ಪಾಪ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಬೇಡ, ಇಲ್ಲಿಗೆ ಬನ್ನಿ ನಮ್ ರಾಕೇಶ್ ಸರ್ ಜೊತೆ. ನಾನು ಕೆಲವ್ರಿಗೆಲ್ಲ ಇವ್ರ ವಿಡಿಯೋಗಳು ಕಳ್ಸಿದ್ದೀನಿ.
ಅಲ್ಲ, ಇಲ್ಲಿಗೆ ಅಂತ ಅಲ್ಲ, ಎನಿ Non-Surgical methods ಎಷ್ಟೊಂದಿದೆ, ಅದು ಯಾವ್ದು ಬೇಕಾದ್ರೂ ಟ್ರೈ ಮಾಡ್ಬೋದು, ಅವ್ರು ಯಾವ್ದು ಬೇಕಾದ್ರೂ ಟ್ರೈ ಮಾಡ್ಬೋದು.
ಹೌದು ಸರ್, ಹೌದು ಸರ್, ನಾನು ಅದೇ ಹೇಳೋದು, ನಾನು ಸರ್ಜರಿನೇ ಮಾಡಿಸ್ಕೋಬೇಡಿ ಅಂತ. ಈಗ ನಮ್ಮ ಅಕ್ಕನ ಮಗಳಿಗೂ ಹೇಳಿದ್ದೀನಿ, ಇವತ್ತೇ ಅಡ್ಮಿಟ್ ಆಗ್ಬೇಡಿ ಅಂದ್ರಂತೆ. ಬೇಡ, ನೀನ್ ಮಾಡಿಸ್ಕೋಬೇಡ, ನೀನು ಚಿಕ್ಕ ಹುಡುಗಿ ಇನ್ನೂ ಅವಳು, ಇಲ್ಲಿಗೆ ಬಾಮ ನಾನು ತೋರಿಸ್ತೀನಿ ಸರ್.
ಏಜ್ ಎಷ್ಟು ಅವ್ರಿಗೆ?
ಅವಳಿಗೆ ಒಂದು 50 ಇಯರ್ಸ್ ಸರ್ ಅವಳಿಗೆ. ಆಮೇಲೆ ಇವತ್ತು ಕೂಡ ಅಷ್ಟೇ, ನಿನ್ನೆನೂ ಬಂದಿದ್ದೆ ನಾನು ಸಾರ್ನ ನೋಡಕ್ 5 ಗಂಟೆ ಆಗುತ್ತೆ ಅಂದ್ರು. ನಾನು ಎಷ್ಟು ಜನ ಫ್ರೆಂಡ್ ಮಾಡ್ಕೊಂಡು ಮೇಡಮ್ ನಾನು ನೋಡ್ಕೊ, ಪಾಪ ಅವ್ರು ಗುರ್ತಿದ್ದಿಲ್ಲ ಬಿಡಿ, ಅವರು ಬ್ಯುಸಿ ಇದ್ರು. ನಾನು ಹೇಳ್ದೆ ಸರ್ಜರಿನೇ ಮಾಡಿಸ್ಕೋಬೇಡಿ, ಚಿಕ್ಕಮಗಳೂರು ಆಮೇಲೆ ಸೊರಬದವ್ರು ಅವ್ರದ್ದೆಲ್ಲ ಫೋನ್ ನಂಬರ್ ತಗೊಂಡ್ಬಿಟ್ಟಿದ್ದೀನಿ. ಆಮೇಲೆ ಕಾಲ್ ಮಾಡಿ ಕೇಳ್ಕೊಂತೀನಿ ಒಬ್ರಿಗೊಬ್ರು, ಹೆಂಗಿದೆ ನಿಮ್ಗೆ? ನನ್ ಕೇಳ್ತಾರೆ, ಮೇಡಮ್ ನನ್ಗೆ ತುಂಬಾ ವಾಸಿ ಆಗಿದೆ, ನನ್ಗೆ 80% ಕಡಿಮೆ ಆಗಿದೆ. ನಾನು ಹೇಳ್ತೀನಿ ನಾನು ಅವ್ರಿಗೆ, ನೀವು ಬಂದಿಲ್ಲಿ ತೋರಿಸಿ, ದೇವ್ರಂತ ಡಾಕ್ಟ್ರು ನಿಜವಾಗ್ಲೂ. ನಾನು ನಿಮ್ದು ವಿಡಿಯೋ ತುಂಬಾ ನೋಡ್ತೀನಿ ನಾನು, ನಮ್ಗೆ ಅದ್ರದ್ದು ಇದ್ ಮಾಡಕ್ ಬರಲ್ಲ, ನಮ್ಗೆ ನಿಮ್ಗೆಲ್ಲ ನಮಸ್ಕಾರ ಅದು ಇದು ಹಾಕೋಕ್ ನನ್ಗೆ ಅಷ್ಟೊಂದು ಬರಲ್ಲ. ಅದು ಮಗಳು ಹೇಳ್ಕೊಟ್ಟಿದ್ ನನ್ಗೆ ಸ್ಟೇಟಸ್ ಹೆಂಗ್ ಹಾಕ್ಬೇಕು ಏನಂತ, ನಮ್ಗೆ ಅದೆಲ್ಲ ಗೊತ್ತಿಲ್ಲ. ಯಾಕಂದ್ರೆ ನಾವು ಅವಾಗ 86 ಅಲ್ಲಿ ಅಪಾಯಿಂಟ್ಮೆಂಟ್, ಅವಾಗ ಏನಿತ್ತು, ಕನ್ನಡ ಮೀಡಿಯಂ ಓದಿದ್ರು ನಾವು, ಇಂಗ್ಲಿಷ್ ನಾಲೆಡ್ಜು ಅಷ್ಟೊಂದಿಲ್ಲ.
ಆದ್ರೂ ನಿಮ್ದು ಇಂಗ್ಲೀಷ್ ಚೆನ್ನಾಗಿದೆ, ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತೀರಾ, ಇಂಗ್ಲೀಷ್ ಚೆನ್ನಾಗಿದೆ ನಿಜವಾಗ್ಲು.
ಆಮೇಲೆ ಸಾರ್ಗೂ ತೊಂದ್ರೆ ಕೊಡ್ತೀನಿ, ಅವತ್ ನಂಬರ್ ಇಸ್ಕೊಂಡ್ಬಿಟ್ಟೆ ರಿಸೆಪ್ಷನ್ ಅಲ್ಲಿ.
ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೀರಲ್ಲ.
ನಾನೇ ಕೇಳ್ದೆ ಅವತ್ತು ಟ್ರೀಟ್ಮೆಂಟ್ ಪಾಪ ವಿಡಿಯೋ ಮಾಡ್ಬೇಕು ಅಂದ್ರಲ್ಲ, ಪಾಪ ಸಿಗ್ಲಿಲ್ಲ. 5 ಗಂಟೆ ಆಗೋತ್ ನಂದು ಅಲ್ಲಿ ಮುಗಿಯೋಷ್ಟೊತ್ತಿಗೆ, 5, 5:30 ಬಂದ್ ಕೇಳ್ದೆ. ಆಮೇಲೆ ಇನ್ನೊಂದು ಮೇನ್ ಸರ್, ನನ್ ಫ್ಲೂರೋಸಿಸ್ ಇದೆಯಲ್ವಾ, ಆ ಮೇಡಮ್ ಹೇಳಿದ್ರು ಅದೇನೋ ನಿಮ್ ಫ್ಲೂರೋಸಿಸ್ ಒಂದು ವಾಟರ್ ಏನೋ ಕೊಡ್ತೀನಿ ಅಂತ, ಅದು ಕೊಡ್ಲೇ ಇಲ್ಲ.
ಹಾ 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 ಇಲ್ಲ, ಅದು ತಂದಿದ್ದಾರೆ ಮೇಡಮ್, ಖಾಲಿಯಾಗಿತ್ತು, ಅವರೇ ಮೇಡಮ್ ಮಾಡ್ಕೊಡ್, ಶ್ರುತಿ ಮೇಡಮ್ ತಂದಿದ್ದಾರೆ, ಕೊಡ್ತೀನಿ ಅದನ್ನು.
ಹೌದಾ ಸರ್? ಆಮೇಲೆ ನಿಮ್ ನಂಬರು ಕೇಳಿದೆ ನಾನು ಅವ್ರನ್ನ ರಿಸೆಪ್ಷನ್ ಅಲ್ಲಿ, ಇಲ್ಲ ನಂಗೆ ಸಾರ್ ಕೊಡ್ಲೇಬೇಕು, ನಾನು ಸ್ಟಾಪೇ ಅಂತ ಅಂದೆ. ಪಾಪ ಅವ್ರಿಗೆ ತೊಂದರೆ ಕೊಡಬಾರ್ದು, ನೀವು ಬರೀ ವಾಯ್ಸ್ ಮೆಸೇಜ್ ಹಾಕ್ಬೇಕು ಅಂದ್ರು. ಆಮೇಲೆ ನಾನು ಅವತ್ತು ನೈಟ್ ನಿಮ್ಗೆ ವಾಯ್ಸ್ ಮೆಸೇಜ್ ಹಾಕ್ತೆ, ನೀವು ನೋಡಿಲ್ಲ, ನೀವು ನಂಗೆ ರಿಪ್ಲೈ ಮಾಡಿಲ್ಲ. ಆಮೇಲೆ ಒಂದು ಪೇಸ್ಟ್ ಮಾತ್ರ ಕಳ್ಸಿದ್ರ ನೀವು, ನಂದೇ ಅದು ನಂಬರು, ನಾನೇ ನಿಮ್ಗೆ ಡಿಸ್ಟರ್ಬ್ ಮಾಡಿದ್ದು.
ಓಕೆ ಓಕೆ ಓಕೆ, ಪರ್ಫೋರ ಅದು ಯೂಸ್ ಮಾಡಿ, ಅದು ಚೆನ್ನಾಗಿದೆ.
ಅದು ಯೂಸ್ ಮಾಡ್ತಾ ಇದ್ದೀನಿ ಸರ್. ನನಗೆ ಅಂದ್ರೆ 2% ಇದೆ ನನ್ನ ಫ್ಲೂರೋಸಿಸ್. ಅವ್ನು ನನ್ಗೆ ಹೇಳಿದ್ರು ಟ್ರೈನಿಂಗ್ ನಲ್ಲಿ, ಇದು ಸರ್ವಿಸ್ ಅಲ್ಲಿ ಇದ್ದಾಗಲೇ, ಯಾರೇ ಡಾಕ್ಟರ್ ಬಂದ್ರು ನಾನು ಅಲ್ಲಿ ನೋಡ್ಬಿಟ್ಟು ನಿಮ್ಗೆ ಫ್ಲೂರೋಸಿಸ್ ಇದೆ ಅಲ್ವಾ ಅಂತ. ಅದು ಹೌದು, ಡೆಂಟಲ್ ಫ್ಲೂರೋಸಿಸ್ ಇದ್ರೆ ಕೂಡ ಆರ್ಥೋ ಇದ್ರ ಮೇಲೆ ಪ್ರಭಾವ ಬೀರುತ್ತಂತಲ್ಲ ಸರ್?
ಯಾಕಂದ್ರೆ ಹಲ್ಲು ಮತ್ತೆ ಮೂಳೆ ಎರಡು ಒಂದೇ ಅಲ್ಲ, ಹಂಗಾಗಿ ಇದು ಆ ಥರ.
ಹೌದಂತೆ ಹೇಳಿದ್ರು ಸರ್.
ಓಕೆ,
ಆಮೇಲೆ ನಾನ್ ವೆಜ್ ನೀವು ಹೇಳ್ದಂಗೆ ನಾನು ಇನ್ನೂ ಏನ್ ತಿಂತಾ ಇಲ್ಲ.
ನೆಕ್ಸ್ಟ್ ಇನ್ನೊಂದು ಒಂದು 15 ದಿನ ಒಂದು ತಿಂಗಳಾದ್ಮೇಲೆ ಸ್ಟಾರ್ಟ್ ಮಾಡೋದು. ಡೈಜೆಷನ್ ಪವರ್ ಇಂಪ್ರೂವ್ಮೆಂಟ್ ಆದ್ಮೇಲೆ ತಗೊಂತ್ರಿ.
ಡೈಜೆಷನ್ ಎಲ್ಲ ಚೆನ್ನಾಗಾಗುತ್ತೆ ನನಗೆ ಒಟ್ಟಿನಲ್ಲಿ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಈಗ ಒಂದ್ ಸ್ವಲ್ಪ ಚಿಕನ್ ಸಾರು ತಿಂದ್ಬಿಟ್ಟೆ, ಮಾಡಿದ್ರಲ್ಲ ಮನೆಯಲ್ಲ, 4 ತಿಂಗಳಾಗಿತ್ತು ತಿಂದು ಶ್ರಾವಣ ಅಂತೇಳಿ. ಮೊಟ್ಟೆ ಕೂಡ ತಿನ್ಬಾರ್ದು ಸರ್ ಇದನ್ನ? ಮೊಟ್ಟೆ
ಮೊಟ್ಟೆ ತಗೊಳ್ಳಿ, ನಾಟಿ ಕೋಳಿ ಮೊಟ್ಟೆ, ಚಿಕನ್ ಇಲ್ಲ ಸಿಕ್ಕುತ್ತೆ, ಸಿಕ್ಕುತ್ತೆ, ಸ್ವಲ್ಪ ಹುಡುಕಿ ಸಿಕ್ಕುತ್ತೆ.
ನಾಟಿ ಮೊಟ್ಟೆ ಸಿಗ್ತಾನೆ ಇಲ್ಲ ಬಿಡಿ, ಈಗ ಸಿಗ್ತಾನೆ ಇಲ್ಲ. ಬೇಡ ಬಿಡಿ, ಸೊಪ್ಪು ತರಕಾರಿ ತಿನ್ನೋಣ ನಮ್ಗೇನ.
ನೀವು ಫಸ್ಟ್ ನೋಡಿದಾಗ, ಫಸ್ಟ್ ಬಂದಾಗ ನೋಡಿದ್ದು ನೀರಜ್ ಸರ್ ಫಸ್ಟ್, ಇವ್ರು ನೋಡಿದ್ದು, ಸಚಿನ್ ಸರ್ ನೋಡಿದ್ದು, ಇವರೇ ನೋಡಿದ್ದು.
ನೀರ ಸರ್ ಹೌದು, ಚೆನ್ನಾಗಿ ನೋಡಿದ್ರು, ಇವರೇ ನೋಡಿದ್ ಫಸ್ಟ್ ನಂದು ರಿಪೋರ್ಟ್ಸ್ ಎಲ್ಲ ಇವರೇ ನೋಡಿದ್ದು ಇವ್ರಿಗೆ.
ಆಮೇಲೆ ಅದೇ ಥರ ನೀರಜು, ಡಾಕ್ಟರ್ ಸಚಿನ್, ಡಾಕ್ಟರ್ ಅನೂಪು, ಆಮೇಲೆ doctor Amrutha, Caroline madam,
ಹೌದು sir. Karlina madam, Carolina madam, ಕರ್ಲಿನಾನ Carolina madam, Caroline madam.
Caroline madam,
ಆಮೇಲೆ ಲಾಸ್ಟ್ ಮಂತ್ ಬಂದಾಗ ನೀವು ನನ್ನ ಸ್ಟಾಫ್ ಅಂತ ತಕ್ಷಣ ನೀವು ಪಾಪ ಡಿಸ್ಕೌಂಟ್ ಕೊಡ್ಸಿದ್ರಿ doctor sir.
doctor Sharanu, doctor Neelu, ಇಷ್ಟು ಒಂದು 7-8 ಜನ ಡಾಕ್ಟರ್ಸು, ಡಾಕ್ಟರ್ ಸುರೇಶ್ ಬಾಬು, ಡಾಕ್ಟರ್ ಸುತಾರ್, ಇವರು ನಮ್ದು ಇವಾಗ ಟೀಮ್ ಆಫ್ ಡಾಕ್ಟರ್ಸ್ ಬಂದು 12 ಜನ ಡಾಕ್ಟರ್ಸ್ ಇದ್ವಿ.
ಹ್ಞೂ ಸರ್, ಹ್ಞೂ ಸರ್, ಹೌದಾ ಸರ್? ಹೌದು, ಜಾಸ್ತಿ ಆಗಿದೆ ಈಗ.
ಹಾಂ ಹಾಂ ಹೌದೌದು.
ಇವರೆಲ್ಲ ಹೊಸಬರು, ನಾನು ಇವತ್ತೇ ನೋಡ್ತಾ ಇರೋದು. ಸಾರ್ ನೋಡಿದ್ದೆ, ಅವ್ರು ನೋಡಿದ್ದೆ, ಅದೇ ಡೆಂಟಲ್ ಹೇಳಿದ್ದಲ್ವಾ?
ಆಮೇಲೆ ಶ್ರುತಿ ಡಾಕ್ಟರ್ ಶ್ರುತಿ ಮೇಡಮ್ಮು, ಅವ್ರು ನಮ್ಮ ಮೆಂಟರ್ ಅವರು, ಮೇಡಮ್. ಸೊ ಇವರೆಲ್ಲ ಒಂದು ಸೇರ್ಕೊಂಡು ಒಂದು ಏನೋ ಒಂದು ಒಳ್ಳೇದು ಮಾಡ್ಬೇಕಂತ ಮಾಡ್ತಾ ಇದ್ವಿ, ಸರ್ಜರಿ ಇದು ಮಾಡ್ಕೊಂಡು.
ಖಂಡಿತ ಸರ್, ತುಂಬಾ ಒಳ್ಳೇದ್ ಮಾಡ್ತಾ ಇದ್ದಾರೆ ಸರ್. ನಿಜವಾಗ್ಲೂ ಈ ಹಾಸ್ಪಿಟಲ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ಸುಮಾರು ಜನ ನನ್ನ ಕೇಳ್ತಾರೆ, ಈಗ ನೋಡಿ ಅವ್ರು ಯಾರೋ ಒಬ್ಬ ಅಮ್ಮ ಬಂದಿದಾರಲ್ವಾ, ಅಮ್ಮನ್ ನಡೆಯೋಕೆ ಆಗ್ತಾ ಇಲ್ಲ, ಕಾಲೆಲ್ಲ ಊದೋಗಿದೆ, ಪಿರಿಯಾಪಟ್ಟಣ. ನಾನೀಗ ಅವ್ರಿಗೆ ಹೇಳ್ದೆ
ನಮ್ಮ ಯೂಟ್ಯೂಬ್ ವೀಕ್ಷಕರಿಗೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ?
ಸರ್, ಯೂಟ್ಯೂಬ್ ಅದೇ ನಾನು ಹೇಳಿದ್ನಲ್ಲ, ನಿಮ್ದು ಇನ್ನೂ ಸ್ವಲ್ಪ ಪ್ರಚಾರ ಆಗ್ಬೇಕು ಈ ಹಾಸ್ಪಿಟಲ್ ಬಗ್ಗೆ.
ಹೌದು,
ಪಾಪ ಎಲ್ಲರೂ, ನಾನು ಎಲ್ರೂ ಕೇಳಿದೆ ಹೆಂಗ್ ಬಂದ್ರಿ ನೀವು ಅಂದ್ರೆ ಯೂಟ್ಯೂಬ್ ಚಾನಲ್ ಎಲ್ಲಾನು. ಇನ್ನು ಇದು ಸ್ವಲ್ಪ ಎಲ್ಲ ಕಡೆನೂ ಜನಗಳಿಗೆ ಅಡ್ವರ್ಟೈಸ್ ಯಾವ ತರ.
ಅದು ನಾವು ಈಗ ನೋಡಿ ಜನ ಎಷ್ಟಿದ್ದಾರೆ ನೋಡಿದ್ರಲ್ಲ, ನಮ್ಮದು ಬಿಲ್ಡಿಂಗು ಅದೆಲ್ಲ ಶಾರ್ಟೇಜ್ ಆಗ್ತಾಯಿದೆ, ಹಂಗಾಗಿ ಫುಲ್ ಕಂಜೆಸ್ಟ್ ಮಾಡ್ಕೊಂಡು
ಹೌದು ಸರ್, ಹೌದು ನಿಜಾನೇ. ಇದ್ದಿದ್ರಲ್ಲೂ ಕೂಡ ರಿಸೆಪ್ಷನ್ ಎಲ್ಲ ಚೇಂಜ್ ಮಾಡಿದ್ರು, ಸ್ವಲ್ಪ ಪರವಾಗಿಲ್ಲ ಮಾಡ್ತಾ ಇದ್ದಾರೆ.
ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇದ್ವಿ.
ಹೌದು ಸರ್.
ಹಂಗಾಗಿ
ಯೂಟ್ಯೂಬ್ ಚಾನಲ್ ಅವ್ರಿಗೆ ಹೇಳೋದೇನಂದ್ರೆ, ನೀವೆಲ್ಲೂ ದಯವಿಟ್ಟು ಆಪರೇಷನ್ ಅದು ಇದು ಅಂತೇಳಿ ಹೋಗ್ಬೇಡಿ. ಇಲ್ಲಿ ಅಂದ್ರೆ ಬಂದು ಇದು ಒಂದ್ಸಲಿ ನೀವು ಡಾಕ್ಟರ್ Rakesh sir ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ, ಅವ್ರ ಸ್ಟಾಫ್ಗಳು ಅಷ್ಟೇ. ಬನ್ನಿ ನೀವು ಇಲ್ಲಿ ತೋರಿಸ್ಕೊಳ್ಳಿ, ಒಂದ್ಸಲಿ ಬನ್ನಿ ನೀವು ಟ್ಯಾಬ್ಲೆಟ್ಸ್ ಅದೆಲ್ಲ ತಗೊಳ್ಳಿ, ಆಮೇಲೆ ಬೇಕಾದ್ರೆ ನಿಮ್ದು ಒಪಿನಿಯನ್ ಏನೋ ಹೇಳಿ. ನನ್ಗಂತೂ ತುಂಬಾನೇ ಚೆನ್ನಾಗಾಗಿದೆ ಇಲ್ಲಿ. ಆಪರೇಷನ್ ಅಂತೂ ದಯವಿಟ್ಟು ಮಾಡಿಸ್ಕೋಬೇಡ, ಅದ್ರಲ್ಲಂತೂ 100% ಸಕ್ಸಸ್ ಆಗೋದು ಇಲ್ಲ.
ಇಲ್ಲ, ನೆಕ್ಸ್ಟ್ ಇನ್ನೊಂದು 3 ಮಂತ್ಸ್ ಆದಮೇಲೆ, 6 ಮಂತ್ಸ್ ಇನ್ನೊಂದು ವಿಡಿಯೋ ಹಾಕ್ತೀನಿ, ಅದರಲ್ಲಿ ನಿಮ್ಮದು ದುಬೈ ಫೋಟೋಸು, ಸಿಂಗಾಪುರ್ ಫೋಟೋಸ್ ಎಲ್ಲ ಕೊಡ್ಬೇಕು.
ಹೋಗ್ಲೂಬೇಡಿ ದಯವಿಟ್ಟು. ಇಲ್ಲ ಸರ್, ನಾನು ತುಂಬಾ ಟ್ರಿಪ್ ಮಾಡ್ಬೇಕು ಅಂತ ಆಸೆ.
ಇಲ್ಲ, ಮಾಡಿ ಮಾಡಿ, ಏನಾಗಲ್ಲ.
ನೋಡಿ, ನಾನು 2020
ನೀವು ಎಲ್ಲೇ ಹೋಗಿ, ನಾನು ಎಲ್ಲರೂ ಪೇಷಂಟ್ ಸರ್ ಬೈಕ್ ಓಡಿಸ್ಬೋದಾ ಕಾರ್ ಓಡಿಸ್ಬೋದಾ ಅಂತ ಕೇಳ್ತಾರೆ. ನೀವು ಬೈಕ್ ಓಡಿಸಿ ಕಾರ್ ಓಡಿಸಿ 100 ಕಿಲೋಮೀಟರ್ ಹೋಗಿ 200 ಕಿಲೋಮೀಟರ್ ಹೋಗಿ ಏನಾರು ಮಾಡಿ, ಬಟ್ ಹೋಗಿರೋ ಜಾಗದಾಗ ಅದು ತಿನ್ನಕ್ಕೆ ಹೋಗ್ಬೇಡಿ. ಅದು ತಿನ್ನೋದಂದ್ರೆ ಅಲ್ಲಿ ಹೋಗ್ತಾರೆ ಟೀ ಕುಡಿತಾರೆ, ಅಲ್ಲಿ ಹೋಗ್ತಾರೆ ಹಾಲು ಕುಡಿತಾರೆ, ಚಪಾತಿ ತಿಂತಾರೆ, ರೊಟ್ಟಿ ದಾಲ್ ತಿಂತಾರೆ, ಅದು ಪ್ರಾಬ್ಲಮ್ ಆಗುತ್ತೆ. ರೊಟ್ಟಿ ದಾಲ್ ತಿನ್ನೋ ಬದಲು ಅನ್ನ ದಾಲ್ ತಿನ್ಬೋದು, ಅಟ್ಲೀಸ್ಟ್ ಹೆಲ್ತಿ ಆಗಿರುತ್ತೆ.
ಹೌದು ಸರ್, ಖಂಡಿತ. ಅದ್ರ ಬದಲು ಕೊಬ್ಬರಿ ತಿನ್ನೋಣ, ಕೊಬ್ಬರಿ ಹೊಟ್ಟೆ ತುಂಬುತ್ತೆ, ಸೊಪ್ಪುಗಳು ತಿನ್ನೋಣ.
ಯಾಕಂದ್ರೆ ಮೈದಾ ಅದು, ಈ ಥರ ಎಷ್ಟೊಂದು ಹೆಲ್ತಿ ಆಲ್ಟರ್ನೇಟಿವ್ಸ್ ಇರುತ್ತೆ, ಅದು ತಗೊಂಡ್ಬಿಟ್ಟು ಮಾಡ್ಬೋದು.
ಹೌದು ಸರ್, ಹೌದು, ಖಂಡಿತ ನೀವ್ ಹೇಳೋದು ಒಳ್ಳೇದು. ಈ ಕಾಫಿ ಟೀ ಅಂತೂ ತುಂಬಾ
ನೀವು ದುಬೈಗೆ ಹೋಗಿ ದುಬೈನಲ್ಲಿ ಮೈದಾ ಐಟಮ್ಸ್ ಏನು ತಿನ್ಬೇಡಿ, ಮೈದಾನೇ ಜಾಸ್ತಿ ಸಿಗುತ್ತೆ.
ಖಂಡಿತ ನಾನು ಏನು ತಿಂತಾನೆ ಇಲ್ವಲ್ಲ.
ಅಷ್ಟು ಅವಾಯ್ಡ್ ಮಾಡ್ಕೊಂಡ್ರೆ ನೀವು ದುಬೈ ಎಲ್ಲಿಗೆ ಹೋದ್ರೂ ಕೂಡ ನಿಮ್ದು ಹೆಲ್ತ್ ಪ್ರಾಬ್ಲಮ್ ಆಗಲ್ಲ.
ಹೌದು ಸರ್. ಅದೇ ಈಗ ನಾನು ಹೇಳೋದೇನಂದ್ರೆ ಕಾಫಿ ಟೀ ಬಿಟ್ಬಿಡಿ, ಮೈದಾ ಐಟಮ್ಸ್ ಅಂತೂ ನಾನಂತೂ 4 ತಿಂಗಳಿಂದ ನಾನು ಬಿಟ್ಟೇ ಬಿಟ್ಟಿದ್ದೀನಿ.
ಫುಡ್ಡೇ ಮೆಡಿಸಿನ್.
ಅವೆಲ್ಲ ನಮ್ಮ ಮಕ್ಕಳಂತಾರೆ, ನೀವು ಡಾಕ್ಟರ್ ಹೇಳಿದ್ದು ಎಷ್ಟು ಚೆನ್ನಾಗಿ ಫಾಲೋ ಮಾಡ್ತಾರೆ, ಮಾಡ್ಲೇಬೇಕು, ನಮ್ಮ ಆರೋಗ್ಯ ಅಲ್ವಾ.
ಹೌದು
ಈಗ ಮೂಲೆ ಕುತ್ಕೊಂಡ್ಬಿಟ್ರೆ ಯಾರೂ ನೋಡ್ಕೊಳ್ಳೋ. ಈಗ ನೋಡಿ, ಈಗ ಅಮ್ಮನ ಒಬ್ಬನ ವೀಲ್ ಚೇರ್ ಅಲ್ಲಿ ತಳ್ಕೊಬಂದ್ರು. ನಾವೀಗ 60 ವರ್ಷಕ್ಕೆ ನಾವು ವೀಲ್ ಚೇರ್ ಅಂದ್ರೆ ನಮ್ಗೆ ಎಷ್ಟು ಪಾಪ. ಅಮ್ಮನ್ ನೋಡಿದ ತಕ್ಷಣ ನಂಗೆ ಬೇಜಾರಾಯ್ತು.
ಹೌದೌದು,
ನಾನು ಹೇಳ್ದೆ, ಅಮ್ಮ ನಂಬಿಕೆ ಇಡಮ್ಮ ಅವ್ರನ್ನೆಲ್ಲ ಕೇಳಿದ್ರು. ನಾನು ರಿಟೈರ್ಡ್ ಸಿಸ್ಟ್ರು, ನಾನು ಇಲ್ಲಿಗೆ ಬಂದು ತೋರ್ಸು. ಹೌದಾ, ಎಷ್ಟನೇ ಸಲ? 3ನೇ ಸಲ ನನಗೆ ವಾಸಿ ಆಗಿದೆ, ಸುಮ್ಮನೆ ಇವತ್ತು ಫಾಲೋ ಅಪ್ ಬಂದಿರೋದು ಅಂತ ಹೇಳಿದೆ. ನನಗಂತೂ ತುಂಬಾ ಚೆನ್ನಾಗಿ ವಾಸಿ ಆಗಿದೆ, ನನಗೆ ಏನು ತಾಪತ್ರ ಇಲ್ಲ, ಚೆನ್ನಾಗಿ ನಂಗೆ ಟ್ರೀಟ್ಮೆಂಟು ಚೆನ್ನಾಗಿ. ಅದೇ ಹೇಳಿದ್ನಲ್ಲ, ಇಂಜೆಕ್ಷನ್ ಹೆಂಗ್ ಕೊಟ್ಬಿಡ್ತಾರೆ ಅಂತ ಎದುರ್ಕೊಂಡಿದ್ದೆ. ಆ ಇಂಜೆಕ್ಷನ್ದು ನೋವಾಗ ಸುಮ್ಮನೆ ಒಂದು ಒಂದು ಪಿನ್ನು ಗುಂಡ್ ಪಿನ್ನಲ್ಲಿ ಚುಚ್ತಾರಲ್ಲ ಆ ತರ ಆಗುತ್ತೆ.
ಅದು ಇನ್ಸುಲಿನ್ ನೀಡ್ಲಲ್ಲಿ, insulin needle.
ಹೌದು, ಒಂಚೂರು ಹಿಂಗ್ ಚುಚ್ಚದಂಗ ಆಗುತ್ತೆ ಅಷ್ಟೇನೆ. ಕಾಲುಗಳ್ದು ಕೂಡ ಅಷ್ಟೇ, ಏನು ನನ್ಗೆ ಟಕ್ ಟಕ ಸೌಂಡ್ ಬರೋದು, ಈಗ ಏನು ಸೌಂಡ್ ಇಲ್ಲ. ಕೆಳಗಡೆನೂ ಕೂತ್ಕೊಂತೀನಿ, ಎಲ್ಲ ಮಾಡ್ತೀನಿ. ದಯವಿಟ್ಟು ಬಂದು ಡಾಕ್ಟರ್ ಹೀಲ್ ಕ್ಯೂರ್ ಹಾಸ್ಪಿಟ್ಲಲ್ಲಿ ತೋರಿಸಿ. ನಾನು ಅಷ್ಟೇ ಜನಗಳಲ್ಲಿ ಹೇಳೋದು.
Thank you sister, thank you, ತುಂಬ thank you.